ಆತ್ಮೀಯರೇ, ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಜೊತೆಗೆ ಒಂದಿಷ್ಟು ವಿಷಯವನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೊರತು ಇದು ಯಾವುದೋ ತರಬೇತಿ ಆಗಲಿ ಅಥವಾ ತರಬೇತಿ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಏನಲ್ಲ. ಎರಡು ಸಾರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ F L N ಕಾರ್ಯಕ್ರಮ ಅನುಷ್ಠಾನ ಮಾಡುವಂಥ ಬಗ್ಗೆ ಈಗಾಗಲೇ ಸುತ್ತೋಲೆಯನ್ನು ತಾವೆಲ್ಲರೂ ಗಮನಿಸಿಕೊಂಡಿರ್ತೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಸಂಖ್ಯೆ ಅಂತ ಕೊಟ್ಟಿದ್ದಾನೆ, ಕ್ರಮ ಸಂಖ್ಯೆ ಒಂದಿದೆ, ಆನಂತರ ಕಲಿಕಾ ಫಲಗಳ ಸಂಖ್ಯೆ ಒಂದು ಓ ಅಂತಿದೆ. ಅಥವಾ ಇಲ್ಲಿ ಗಮನಿಸ್ಕೋಬೇಕು, ಒಂದು ಅಂದರೆ ಮೌಖಿಕ ಅಂದರೆ ಮಾತುಗಾರಿಕೆ, ಮಾತುಕತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂತ ಓರಲ್ ಅಂತ ನಾವೇನು ಕರಿತಾ ಇದ್ವಿ, ಮೌಖಿಕವಾಗಿ ನಾವು ಕೇಳುವಂಥ ಪ್ರಶ್ನೆಗಳು ಇವಾಗಿರ್ತವೆ ಅಂತ. ಒಂದನೇ ಕಲಿಕಾ ಫಲ, ಎರಡನೇ ಕಲಿಕಾ ಫಲ, ಮೂರನೇ ಕಲಿಕಾ ಫಲ ಮತ್ತು ನಾಲ್ಕನೇ ಕಲಿಕಾ ಫಲ, ಇವು ಇವು ನಾಲ್ಕು ಕೂಡ ಏನಾಗಿರ್ತವೆ ಅಂದರೆ ಮೌಖಿಕಕ್ಕೆ ಸಂಬಂಧಪಟ್ಟುಕೊಂಡಿರ್ತವೆ. ಇಲ್ಲಿ ಆರ್ ಅಂತ ಬಂದಿದೆ, ಓದೋದು ರೀಡಿಂಗ್ ಅಂತ ಆರು, ಐದನೇ ಪ್ರ ಐದನೇ ಕಲಿಕಾ ಫಲ, ಆರನೇ ಕಲಿಕಾ ಫಲ ಮತ್ತು ಏಳನೇ ಕಲಿಕಾ ಫಲ, ಇವು ಮೂರು ಓದೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲಗಳು. ಡಬ್ಲ್ಯೂ ಅಂತ ಕೊಟ್ಟಿದ್ದಾನೆ, ರೈಟಿಂಗ್ ಇದೆ, ಬರವಣಿಗೆ, ಬರೆಯುವುದು ಅಂತ. ಇದು ಎಂಟನೇ ಕಲಿಕಾ ಫಲ ಮತ್ತು ಒಂಬತ್ತನೇ ಕಲಿಕಾ ಫಲ ಅಂತ ನಾವು ಗಮನಿಸ್ಕೊಳ್ತಾ ಇದ್ದೀವಿ. ಒಟ್ಟು ಒಂಬತ್ತು ಕಲಿಕಾ ಫಲಗಳನ್ನು ನಮಗೆ ಡಿ ಎಸ್ ಆರ್ ಟಿಗಳ ಮೂಲಕ ನಮಗೆ ಲಭ್ಯವಾಗಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಈ ಒಂಬತ್ತು ಕಲಿಕಾ ಫಲಗಳ ಈ ಒಂಬತ್ತು ಕಲಿಕಾ ಫಲಗಳನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಒಂದನೇ ಕಲಿಕಾ ಫಲ ಏನು ಹೇಳ್ತಂದರೆ, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಗಳನ್ನು ನಡೆಸುವರು ಅಂತಿದೆ. ಎರಡನೇ ಕಲಿಕಾ ಫಲ ಏನಿದೆ, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು ಅಂತಿದೆ. ಮೂರನೇ ಕಲಿಕಾ ಫಲಕ ಹಾಡುಗಳು ಮತ್ತು ಕವನಗಳನ್ನು ಪಠಿಸುವರು ಅಂತ. ನಾಲ್ಕನೇ ಕಲಿಕಾ ಫಲಕ ಕಥೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು ಅಂತ. ಐದನೇದಾಗಿ ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು ಮತ್ತು ಹೇಳುವರು ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆರನೇದೇನಿದೆ ಅಂದರೆ, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು ಅಂತ. ಏಳನೇದಾಗಿ ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆಯನ್ನು ಮತ್ತು ನಿರರ್ಗಳತೆಯೊಂದಿಗೆ ಓದುವರು ಅಂತ. ಎಂಟನೇದಾಗಿ ಅವರು ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಮತ್ತು ಸರಳ ವಾಕ್ಯಗಳನ್ನು ರಚಿಸುವರು ಅಂತ. ಒಂಬತ್ತನೇದು ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಒಂಬತ್ತು ಕಲಿಕಾ ಫಲಗಳು ನಮ್ಮ ಭಾಷೆ ವಿಷಯಕ್ಕೆ ಸಂಬಂಧಪಟ್ಟಿರ್ತವೆ. ಇದೇ ವಿಷಯ ನೀವು ಈ ಸುತ್ತೋಲೆಯನ್ನು ಸೂಕ್ಷ್ಮವಾಗಿ ಒಂದ್ಸಲ ಓದ್ಕೋಬೇಕು. ಬಟ್ ಓದ್ಕೊಂಡಿಲ್ಲ ಅಥವಾ ನೋಡಿಲ್ಲ ಅಂದರೆ ಈ ಸುತ್ತೋಲೆಯನ್ನು ತಾವು ಮತ್ತೆ ಪುನಃ ಇದನ್ನು ಪ್ರಿಂಟ್ ಮಾಡಿಕೊಂಡು ತೆಕ್ಕೊಳ್ರಿ. ಇಲ್ಲಿ ಎಲ್ಲರ ಜವಾಬ್ದಾರಿಗಳನ್ನು ಕೂಡ ನೀಡಿರ್ತಕ್ಕಂಥದ್ದು. ತದನಂತರವಾಗಿ ಇಲ್ಲಿ ಒಂದು ಕ್ರಿಯಾ ಯೋಜನೆ ಅವರು ಮಾಡಿದ್ದಾರೆ. ಇಲ್ಲಿ ನಾಲ್ಕು ನಮೂನೆಗಳು ಮಾಡ್ಕೊಂಡಿದ್ದಾರೆ. ನಮೂನೆ ಅನುಬಂಧ ನಾಲ್ಕು ಒಂದು, ಅನುಬಂಧ ನಾಲ್ಕು ಎರಡು, ಅನುಬಂಧ ನಾಲ್ಕು ಮೂರು ಅಂತಿದೆ, ಅನುಬಂಧ ನಾಲ್ಕು ನಾಲ್ಕು ಇದೆ. ನಮ್ಮ ಶಾಲಾ ಹಂತಕ್ಕೆ ಮತ್ತು ಶಿಕ್ಷಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಮೂನೆ ಇದು. ಇದು ಯಾವಾಗ ಕೊಡಬೇಕು ಅಂದರೆ ಪ್ರತಿ ಮಾಯ ಮೂರನೆಯ ಕೆಲಸದ ದಿನ, ಆ ತಿಂಗಳ ಮೂರನೇ ದಿನ ಕೆಲಸದ ದಿನ. ಉದಾಹರಣೆಗಾಗಿ ಒಂದನೇ ತಾರೀಕು ಸೋಮವಾರ ಇದೆ ಅಂದರೆ ಎರಡು ಮೂರು ಬುಧವಾರ ದಿನ ನಾವು ಆ ತಿಂಗಳ ಪ್ರತಿ ತಿಂಗಳ ಬುಧ ಮೂರನೇ ತಾರೀಕಿಗೆ ಅಥವಾ ಮೂರನೇ ದಿನದ ಕೆಲಸದ ದಿನ ಮೂರನೇ ದಿನಕ್ಕೆ ನಾವು ಕ್ಲಸ್ಟರ್ ಹಂತಕ್ಕೆ ತಲುಪಿಸಬೇಕು. ಅದು ಸಿ ಆರ್ ಪಿಗಳ ಮುಖಾಂತರ ಅದನ್ನು ಪಡೆದುಕೊಂಡು ಹೋಗ್ತಾರೆ. ಅವರು ಕೆಲಸ ಅದು ಅವ್ರದ್ದಾಗಿರ್ತದೆ. ಹಾಗಾಗಿ ನಾವು ಒಂದನೇ ತಾರೀಕು ಅಂದರೆ ಕೆಲಸದ ಮೂರನೇ ದಿನಕ್ಕಿಂತ ಮುಂಚಿತವಾಗಿ ಈ ನಮೂನೆಯನ್ನು ಸಿದ್ಧಪಡಿಸಿ ಭಾಷಾ ಶಿಕ್ಷಕರು ಮುಖ್ಯಗಳಿಗೆ ವಹಿಸುವಂಥ ಕೆಲಸ ಮಾಡಬೇಕು. ಆ ಕ್ಲಸ್ಟರ್ ಹಂತದಿಂದ ಆ ಸಿ ಆರ್ ಪಿ ಅವರು ಐದನೇ ಕೆಲಸದ ದಿನಕ್ಕೆ ತೆಗೆದುಕೊಂಡೋಗಿ ಬ್ಲಾಕ್ ಹಂತಕ್ಕೆ ತಲುಪಿಸ್ತಾರೆ. ಬಿ ಆರ್ ಸಿಗೆ ಅಥವಾ ಬಿ ಒ ಕಚೇರಿಗೆ ಅವರು ತಲುಪಿಸ್ತಾರೆ. ಅಲ್ಲಿಂದ ಅವರು ತಾಲೂಕು ಹಂತದ ವಲಯ ಹಂತದ ಕ್ರೋಢೀಕರಣ ಮಾಡಿಕೊಂಡು ಪ್ರತಿ ಮಾಯ ಏಳನೇ ಕೆಲಸದ ದಿನಕ್ಕೆ ಜಿಲ್ಲಾ ಹಂತಕ್ಕೆ ತಲುಪಿಸ್ತಾರೆ. ಆ ಜಿಲ್ಲಾ ಹಂತದಿಂದ ಪ್ರತಿ ಮಾಯ ಒಂಬತ್ತನೇ ಕೆಲಸದ ದಿನಕ್ಕೆ ಡಿ ಎಸ್ ಆರ್ ಟಿಗೆ ತಲುಪಿಸುವಂಥ ಕೆಲಸ ಜಿಲ್ಲಾ ಹಂತದಲ್ಲಿ ನಡೀತದೆ ಅಂತ. ಹಾಗಾಗಿ ನಾಲ್ಕು ಹಂತದಗಳಲ್ಲಿ ನಮೂನೆಗಳನ್ನು ನಾವು ಭರ್ತಿ ಮಾಡಿ ಕೊಡಬೇಕಾಗುತ್ತೆ. ಹಾಗಾಗಿ ನಮ್ಮ ನಮೂನೆಗಳನ್ನು ಪ್ರತಿ ತಿಂಗಳ ಮಾಯೆಯ ಮೂರನೇ ಕೆಲಸ ದಿನದಂದು ನಾವು ಅವರಿಗೆ ಸಲ್ಲಿಸುವಂಥ ಕೆಲಸ ಮಾಡಬೇಕು. ಇದು ಕಡ್ಡಾಯವಾಗಿರ್ತಕ್ಕಂಥದ್ದು ಕೂಡ. ಹಾಗಾಗಿ ಈ ನಮೂನೆಗಳ ತಮಗೆ ಪರಿಚಯ ಆಯಿತು ಅಂತ ಭಾವಿಸ್ಕೊಳ್ತೀನಿ. ಇಲ್ಲೊಂದು ಕ್ರಿಯಾ ಯೋಜನೆ ಮಾಡ್ಕೊಂಡಿದ್ದಾರೆ. ಯಾವ ಯಾವ ತಿಂಗಳಲ್ಲಿ ಏನೇನು ಚಟುವಟಿಕೆಗಳನ್ನು ಹಮ್ಮಿಕೊಳ್ಬೇಕು, ಯಾವ ರೀತಿ ಹಮ್ಮಿಕೊಳ್ಬೇಕು, ಪಠ್ಯ ಜೊತೆ ಯಾವ ರೀತಿ ಸಮ್ಮಿಳತೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದರ ಅನುಗುಣವಾಗಿ ನಾವು ಚಾಚು ತಪ್ಪದೆ ಆ ರೀತಿ ಮಾಡ್ಕೊಂಡಿದ್ದೀವಿ ಆದರೆ ನಾವು ಯಶಸ್ವಿಯಾಗಿ ಮುಗಿಸ್ತೀವಿ ಅನ್ನುವಂಥದ್ದಿದೆ. ಬಟ್ ಇಲ್ಲಿ ಒಂದು ನಿಮಗೆ ಹಂಚಿಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಕಲಿಕಾ ಫಲಗಳು ಹಾಗೂ ಅವುಗಳನ್ನು ಅನುಕೂಲಿಸಲು ಅನುಸರಿಸುವ ಕಾರ್ಯತಂತ್ರಗಳು ಅಂತ ಒಂದು ಇದು ಮಾಡ್ಕೊಂಡಿದ್ದಾರೆ. ಅನುಬಂಧ ಮೂರರಲ್ಲಿ ಬುನಾದಿ ಸಾಕ್ಷರತೆ ಬಗ್ಗೆ ಸಂಬಂಧಪಟ್ಟಂತಿದೆ. ಇಲ್ಲಿ ಕಲಿಕಾ ಫಲ ಒಂದಿದೆ. ನಾ ಏನು ಒಂಬತ್ತು ಮೇಲ್ಗಡೆ ಓದಿದ್ನಲ್ಲ, ಆ ಒಂಬತ್ತು ಕಲಿಕಾ ಫಲಗಳು ಇಲ್ಲಿದ್ದಾವೆ. ಇದು F L N L O ಕಲಿಕಾ ಫಲ ಒಂದು. ಇದು ಏನಾಗ್ತದೆ ಒಂದನೇ ಕಲಿಕಾ ಫಲ ಅಂದರೆ ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅಂತ ಒಂದನೇ ಕಲಿಕಾ ಫಲ ಇದೆ. ನೋಡಿ, ಈ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತೆ ನಾವು ಏನೇನು ಚಟುವಟಿಕೆಗಳು ಮಾಡಬೇಕು ಇಲ್ಲಿ ಅಂತ ಹೇಳಿ ಇಟ್ಕೊಂಡಿದ್ದಾರೆ. ಒಂದು ಆರು ಏಳು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದು ಇಲ್ಲಿ ಅಂತ. ಚಿಕ್ಕ ಕಥೆಯನ್ನು ಒಳಗೊಂಡ ಪುಸ್ತಕವನ್ನು ಓದಲು ತಿಳಿಸಿ ಸ್ವತಂತ್ರವಾಗಿ ಅವರು ಆಡು ಭಾಷೆ, ಮನೆ ಭಾಷೆ, ಮಾತೃಭಾಷೆಯಲ್ಲಿ ಹೇಳಲು ಪ್ರೇರೇಪಿಸುವುದು ಅಂತಿದೆ. ಇಲ್ಲ, ಪಠ್ಯದಲ್ಲಿರ್ತಕ್ಕಂಥ ಒಂದು ಚಿತ್ರಪಟ ಅಥವಾ ಮಿಂಚುಪಟ್ಟಿಯನ್ನು ತೋರಿಸಿ ಗಮನಿಸಿ ಅವುಗಳ ಕುರಿತು ಮಾತನಾಡೋದಕ್ಕೆ ಹೇಳೋದು. ಆ ರೀತಿಯಾಗಿ ಅದು ಕೂಡ ಮೌಖಿಕವಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಮೂರನೇ ಅಂಶ ಏನಿದೆ ಅಂದರೆ ಪಠ್ಯದಲ್ಲಿರುವಂಥ ವಿಷಯಕ್ಕೆ ಸಂಬಂಧಿಸಿದಂತೆ ಕಿರುಪ್ರಸಂಗ ನಾಟಕವನ್ನು ಮಾಡಿಸುವಂಥದ್ದು. ತಾನು ಗಮನಿಸಿದ ನೋಡಿದ ವಸ್ತುಗಳ ಬಗ್ಗೆ, ವಿಷಯದ ಬಗ್ಗೆ, ಸನ್ನಿವೇಶದ ಬಗ್ಗೆ ವಿವರಿಸುವಂಥದ್ದು ಕೂಡ ಕೊಡ್ಬೋದು. ಇಲ್ಲ, ವೃತ್ತಿಗಳು ವ್ಯಕ್ತಿಗಳ ನಡುವಿನ ಸಂಭಾಷಣೆಗಳನ್ನು ಕೊಟ್ಟು ಮಾತುಕತೆ ನಡೆಸುವಂಥ ಕೆಲಸವನ್ನು ಮಾಡ್ಬೋದು. ರೋಗಿ ಮತ್ತು ವೈದ್ಯನ ಮಧ್ಯೆ ಮಾತುಕತೆ, ಶಿಕ್ಷಕ ವಿದ್ಯಾರ್ಥಿಗಳ ಮಧ್ಯೆ ಮಾತುಕತೆ, ಇಲ್ಲ ಈ ವ್ಯಾಪಾರಸ್ಥ ಮತ್ತು ಕೊಂಡುಕೊಳ್ಳುವಿಕೆ ಅವನ ಜೊತೆ ಮಾತುಕತೆ, ಇಲ್ಲ ಬಸ್ಸಲ್ಲಿ ಪ್ರಯಾಣಿಸುವಾಗ ಪ್ರಯಾಣಿಕ ಮತ್ತು ಕಂಡಕ್ಟರ್ನ ಬಗ್ಗೆ ಮಾತುಕತೆ. ಇದು ವಿದ್ಯಾರ್ಥಿಗಳ ಸಂಭಾಷಣೆ ರೂಪವನ್ನು ಏರ್ಪಡುವಂಥ ಒಂದು ಇಷ್ಟು ಚಟುವಟಿಕೆ ರೂಪಿಸಿ ಅವರಿಂದ ನಾವು ಮಾಡಿಸ್ಬೋದು ಅಂತ. ಮಕ್ಕಳು ನೋಡಿರುವ ಕೇಳಿರುವ ಸನ್ನಿವೇಶ ಅಥವಾ ತಮ್ಮ ಮನೆಯಲ್ಲಿ ಆಚರಿಸುವ ಹಬ್ಬ ಮತ್ತು ಆಚರಣೆ ವಿಧಾನಗಳನ್ನು ಕುರಿತು ಹೇಳುವರು ಅಂತ ಹೇಳಿಸುವುದು ಅಂತ ಅದನ್ನು ಕೂಡ ಮಾಡಿಸ್ಬೋದು ಚಟುವಟಿಕೆ. ಇದು ನಾನು ಒಂದು ಕಲಿಕಾ ಫಲ ಮಾತ್ರ ನಿಮ್ಮ ಜೊತೆಗೆ ಹಂಚಿಕೊಳ್ಳೋಕೆ ಪ್ರಯತ್ನ ಪಡ್ತೇನೆ. ಇದೇ ರೀತಿಯಾಗಿ ಎಲ್ಲ ಕಲಿಕಾ ಫಲಗಳಿಗೂ ಕೂಡ ಇದಾವೆ. ಏನೇನು ಚಟುವಟಿಕೆಗಳು ಮಾಡಿಸ್ಬೇಕು, ಚಟುವಟಿಕೆ ಏನು ಅಂದರೆ ನಿಮಗೆ ಗೊತ್ತಿದೆ. ಮೊದಲನೇದಾಗಿ ನಾಲ್ಕು ಕಲಿಕಾ ಫಲಗಳು ಮೌಖಿಕ ಸಂಬಂಧಪಟ್ಟಿರ್ತವೆ. ನಂತರದ ಮೂರು ಕಲಿಕಾ ಫಲಗಳು ಇದಕ್ಕೆ ಓದೋದಕ್ಕೆ ಸಂಬಂಧಪಟ್ಟಿರ್ತವೆ. ಕೊನೆ ಎರಡು ಕಲಿಕಾ ಫಲಗಳು ಏನಪ್ಪ ಅಂದರೆ ಬರವಣಿಗೆ ಸಂಬಂಧಪಟ್ಟಿರ್ತವೆ ಅಂತ. ಒಟ್ಟು ಒಂಬತ್ತು ಕಲಿಕಾ ಫಲಗಳನ್ನು ನಾವು ಕಾಣ್ತಾ ಇದ್ದೀವಿ ಅಂತ. ಆದರೆ ಒಂಬತ್ತು ಕಲಿಕಾ ಫಲಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದಿಷ್ಟು ರುಬಿಕ್ಸ್ಗಳನ್ನು ಹಾಕಿದ್ದಾರೆ. ಆ ರುಬಿಕ್ಸ್ ಅಂದರೆ ಮಾಪನ ಮಾಡ್ಕೊಳ್ಳೋದಕ್ಕೆ ಅಥವಾ ಮೌಲ್ಯಮಾಪನ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದಾರೆ. ಏನು ಹಾಕೋಬೇಕು ಅಂತಂದರೆ ನಿಮಗೆ ಗೊತ್ತಿದೆ ಅಲ್ಲಿ ಬಿ ಬಿ ಅಂತ ನಾನು ಫಾರ್ಮೇಟಲ್ಲಿ ನಿಮ್ಮ ಮುಂದೆ ಹೇಳ್ತೇನೆ. ಅದು ಕೊನೆಗೆ ಬಿ ಬಿ ಅಂದರೆ ಏನು, ಬಿ ಅಂದರೆ ಏನು, ಪಿ ಅಂದರೆ ಏನು, ಎ ಅಂದರೆ ಏನು ಅನ್ನೋದಿದೆ. ಆ ಬಿ ಬಿ ಅಂದರೆ ಕನಿಷ್ಠ ಅಂತ.
ಮಗು ಸಂಭಾಷಣೆ ಮತ್ತು ಮಾತುಕತೆಯ ಸಮಯದಲ್ಲಿ ಮೌನವಾಗಿರುತ್ತಾರೆ, ಅದು ಬಿ ಬಿ ಅಂತ ಹಾಕ್ಕೋಬೇಕು. ಹೇಗೆ ಬಿ ಬಿ ಆಗುತ್ತೆ ಅಂತಂದರೆ, ಅವನು ನಾವು ಯಾವುದಾದ್ರು ಒಂದು ಸಂಭಾಷಣೆ ಮಾತಾಡೋದಕ್ಕೆ ಹೇಳಿರ್ತೀವಿ, ಅವನು ಏನು ಮಾತನಾಡುವುದಿಲ್ಲ, ಸಂಭಾಷಣೆ ಕೂಡ ಮಾಡುವುದಿಲ್ಲ, ಹಿಂಜರಿತಾನೆ ಅಂದರೆ ಅವನಿಗೆ ಮಾತುಗಾರಿಕೆಯಲ್ಲಿ ಇನ್ನೂ ಪ್ರಾವೀಣ್ಯತೆ ಹೊಂದಿಲ್ಲ ಅಂತ ಅರ್ಥ. ಮೌನವಾಗಿರುತ್ತಾರೆ ಅಂದರೆ ಅವನಿಗೆ ಬಿ ಬಿ ಅಂತ ನಾವು ಗುರುತು ಮಾಡ್ಕೋಬೇಕು, ಕನಿಷ್ಠ ಅಂತ ಅರ್ಥ ಅದು. ಇನ್ನೊಂದು ಬಿ ಅಂತ ನಾವು ಮಾಪನ ಸಂಕೇತವಾಗಿ ತೆಗೆದುಕೊಳ್ತೀವಿ. ಅದು ಬಿ ಅಂದರೆ ಪ್ರಾಥಮಿಕ ಅಂತ. ಸಂಭಾಷಣೆ ಮಾತುಕತೆ ನಡೆಸುವಾಗ ತಡವರಿಸುತ್ತಾರೆ, ಭಯ ಪಡ್ತಿರ್ತಾನೆ, ಒಂದೆರಡು ಪದ ಹೇಳ್ತಾನೆ, ಎರಡು ಪದ ನಿಲ್ಲುತ್ತಾನೆ, ಆ ರೀತಿ ಏನಾದರೂ ಮಾಡ್ತಾ ಇದ್ರೆ ಪ್ರಾಥಮಿಕ ಅಂತ ನಾವು ಗುರುತು ಮಾಡ್ಕೋಬೇಕು. ಪ್ರಾವೀಣ್ಯತೆ ಅಂದರೆ ಭಾ ಸಂಭಾಷಣೆ ಮತ್ತು ಮಾತುಕತೆ ನಡೆಸುವಾಗ ಸರಾಗವಾಗಿ ಮಾತನಾಡುತ್ತಾರೆ, ಅಂದರೆ ಎಲ್ಲಿ ತ ಅಡೆತಡೆಗಳಿರಲಾರದೆ ನಿಧಾನವಾಗಿ ಮತ್ತು ಪದಗಳ ಬಳಕೆ ಚೆನ್ನಾಗಿ ಮಾಡಿಕೊಳ್ಳುತ್ತಾ ಮಾತನಾಡುತ್ತಿರ್ತಾನೆ, ಸರಾಗವಾಗಿ ಮಾತನಾಡುವಂತಿದ್ರೆ ಅದು ಪ್ರಾವೀಣ್ಯತೆ ಪಿ ಅಂತ ಹಾಕ್ಕೊಳ್ಬೇಕು ಅಂತ. ಆನಂತರ ಸುಧಾರಿತ ಅಂತಿದೆ. ಯಾವುದೇ ಸಂಭಾಷಣೆಯಲ್ಲಿ ಸುಲಲಿತವಾಗಿ ತೊಡಗುವರು. ನಾವು ಒಂದೇ ಏನು ಕೊಟ್ಟಿದ್ದೀವಿ, ಮಾತುಗಾರಿಕೆ ಒಂದು ಪಠ್ಯ ತೋರಿಸಿ ಕೊಡ್ತಾ ಇದ್ದೀವಿ ಅಂತಂದರೆ ಆ ಪಠ್ಯದ ಬಗ್ಗೆ ಮಾತಾಡ್ತಿದ್ದಾನೆ, ಅಷ್ಟೇ ಮಾತಾಡ್ತಾನೆ, ಬೇರೆದು ಕೊಟ್ಟರೆ ಮಾತಾಡಲ್ಲ ಅಂದರೆ ಅಂದಿದ್ದೇ ಆದರೆ ಅದು ಕೇವಲ ಆ ಪ್ರಾವೀಣ್ಯತೆ ಆ ವಿಷಯಕ್ಕೆ ಮಾತ್ರ ಸಂಬಂಧಪಟ್ಟದಾಗಿರ್ತಾನೆ ಅಂತ. ಅದೇ ಇನ್ನೊಂದು ಸಂಭಾಷಣೆ ಅವನ ಜೊತೆಗೆ ಒಂದು ಸಂಭಾಷಣೆ ಕೊಟ್ಟ ನಂತರ ಇನ್ನೊಂದು ಸಂಭಾಷಣೆ ಕೊಟ್ಟಾಗ ಎಲ್ಲಿಯೂ ಕೂಡ ಸುಲಲಿತವಾಗಿ ಅಂದರೆ ಅಡೆತಡೆಗಳು ಇರಲಾರ್ದಂಗೆ ಸಂಭಾಷಣೆಯನ್ನು ಸಂಪೂರ್ಣವಾಗಿ ಮಾತನಾಡೋದಕ್ಕೆ ಶಕ್ತನಾಗಿದ್ದರೆ ಅವನನ್ನು ನಾವು ಎ ಅಂತ ಪರಿಗಣ, ಸುಧಾರಿತ ಅಂತ. ಜೊತೆಗೆ ಇನ್ನೊಂದು ವಿಚಾರ ನಾವು ಗಮನಿಸ್ಕೋಬೇಕಾಗಿದ್ದೇನಪ್ಪ ಅಂದರೆ, ಮಗು ವಾಕ್ಯಬದ್ಧವಾಗಿ, ವ್ಯಾಕರಣಬದ್ಧವಾಗಿ ಮತ್ತು ಸರಾಗವಾಗಿ ಮತ್ತು ಉಚ್ಚರಿಸುವಾಗ ಪದಗಳ ದೋಷವಿಲ್ಲದಂತೆ ಏನಾದರೂ ಮಾತನಾಡ್ತಿದ್ರೆ ಅವನು ಸುಧಾರಿತ ಅನ್ನುವಂಥ ಇದರಲ್ಲಿ ನಾವು ತೆಗೆದುಕೊಳ್ಳಬೇಕು ಅಂತ. ಈ ರೀತಿ ಪ್ರತಿಯೊಂದು ಕಲಿಕಾ ಫಲಕ್ಕೆ ನಾಲ್ಕು ನಾಲ್ಕು ಈ ರುಬಿಕ್ಸ್ಗಳನ್ನು ಅಥವಾ ಮಾಪನ ಮಾನಕಗಳನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಆ ಮಾನಕಗಳನ್ನು ನಾವು ಹಾಗೆ ಮಾಡಿಕೊಂಡು ನಾವು ಮೌಲ್ಯಮಾಪನಗಳನ್ನು ಮಾಡಬೇಕಾಗುತ್ತೆ ಅಂತ. ಬಹುಶಃ ನಿಮ್ಗೆ ಇದು ಒಂದಿಷ್ಟು ಸ್ವಲ್ಪ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಏನಾದರೂ ತರಬೇತಿಗಳು ನಡೆದಿದೆಯಾದರೆ ಇದರ ಬಗ್ಗೆ ನಾವು ಸುದೀರ್ಘವಾಗಿ ಚರ್ಚೆಗಳನ್ನು ಮಾಡಬಹುದು. ಇದು ಒಂದು ನಾನು ಕಲಿಕಾ ಫಲಕ್ಕೆ ಉದಾಹರಣೆ ಕೊಟ್ಟಿದ್ದೀನಿ. ಇದಕ್ಕೆ ಆಧಾರವಾಗಿಟ್ಟುಕೊಂಡು ನಾಳೆ ನಡೆಯುವಂಥ ಒಂದು ಪರೀಕ್ಷೆಯಲ್ಲಿ ನಮ್ಮ ಒಂದಷ್ಟು ಪ್ರಶ್ನೆ ಪತ್ರಿಕೆ ಇಲ್ಲಿದೆ. ಇದು ನಮೂನೆ ತಾವು ಗಮನಿಸ್ಕೋಬೇಕು ಅಂತ ಹೇಳಿ ಕಿಸಿಲಿ ಇದು ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೊಟ್ಟಿದ್ದಾನೆ ಕ್ರಮ ಸಂಖ್ಯೆ ಹಾಕೋಬೇಕು, ಶಾಲೆ ಹೆಸರು. ಈ ನಮೂನೆಯನ್ನು ನಾನು ನಿಮಗೆ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾನೆ ಒಟ್ಟು ಬಿ ಬಿ, ಒಟ್ಟು ಬಿ, ಹಾಂ ಒಟ್ಟು ಪಿ, ಒಟ್ಟು ಎ ಅಂತಿದೆ. ಇಲ್ಲಿ ನೋಡ್ರಿ, ಕಲಿಕಾ ಫಲಗಳಂದ್ರೆ ಒಂಬತ್ತು ಹಾಕೊಂಡಿದ್ದಾನೆ. ಈ ಕಡೆ ಕಲಿಕಾ ಫಲ ಸಂಖ್ಯೆ ಜ್ಞಾನಕ್ಕೆ ಸಂಬಂಧಪಟ್ಟಿದೆ, ನಮಗೇನಿಲ್ಲ ಬೇಡ. ಒಂಬತ್ತಾದರೂ ಕೂಡ ನಾವು ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ನೋಡಿ, ಓ ಒನ್ ಅಂತಿದೆ. ಓ ಅಂದರೆ ಅದು ಮೌಖಿಕವಾಗಿರ್ತಕ್ಕಂಥ ಒಂದನೇ ಕಲಿಕಾ ಫಲ, ಒಂದನೇ ಪ್ರಶ್ನೆ ಅಂತ ನಾವು ಮಾಡ್ಕೋಬೇಕಾಗುತ್ತೆ. ಎರಡನೇ ಕಲಿಕಾ ಫಲ ಇದೆ, ಮೂರನೇ ಕಲಿಕಾ ಫಲ, ನಾಲ್ಕನೇ ಕಲಿಕಾ ಫಲ. ಇಲ್ಲಿ one two three four five ಅಂದರೆ ಒಟ್ಟು ಒಂದರಿಂದ ಒಂಬತ್ತರವರೆಗೆ ಸಂಖ್ಯೆ ತೊಗೊಂಡಿದ್ದಾನೆ. ಬಟ್ ನಾನು ಫಾರ್ಮೆಟಲ್ಲಿ ನಿಮಗೇನು ಮಾಡಿದೆ, ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ನಾಲ್ಕು ಓಗಳನ್ನು ಈ ಮಾತುಕತೆಗೆ ಸಂಬಂಧಪಡ್ತದೆ, ಮೂರು ಆರುಗಳನ್ನು ಏನಪ್ಪ ಅಂದರೆ ಇಲ್ಲಿ ಬರವಣಿಗೆಗೆ ಸಂಬ ಓದೋದಕ್ಕೆ ಸಂಬಂಧಪಡ್ತದೆ, ಎರಡು ಡಬ್ಲ್ಯೂಗಳಂದ್ರೆ ರೈಟಿಂಗ್ಗೆ ಅಂದರೆ ಬರವಣಿಗೆ ಸಂಬಂಧಪಡ್ತದೆ ಅಂತ ದೃಷ್ಟಿಕೋನದ ಮೇಲ್ಗಡೆ ಕೂಡ ಅದೇ ರೀತಿ ನೀವು ಕಾಲಮ್ ಮಾಡಿದ್ದೀನಿ. ಮುಂದೆ ಹೆಚ್ಚುವರಿಯಾಗಿ ಏನಪ್ಪ ಅಂದರೆ ಇಲ್ಲೇನು ಕ ಕೊಟ್ಟಿದ್ದಾನೆ ನೋಡ್ರಿ, ನಮ್ಮ ನಮೂನೆಯಲ್ಲಿ ಶಾಲಾ ನಮೂನೆಯಲ್ಲಿ ಏನಪ್ಪ ಅಂದರೆ ಇಲ್ಲಿ ಮುಂದ್ಗಡೆ ಕೊಟ್ಟಿಲ್ಲ. ಅಂದರೆ ಓ ಆರ್ ಡಬ್ಲ್ಯೂ ಅನ್ನುವಂಥದ್ದು ಮೂರು ಕಾಲಮ್ಗಳಿಗೆ ಇಲ್ಲಿ ಹೊಸ ಕಾಲಮ್ ಹಾಕಿಲ್ಲ ಅವರು. ಬಹುಶಃ ಇದು ಸ್ವಲ್ಪ ನಮೂನೆ ಏನಾಗಿದೆ ಅಂದರೆ ಸರಿಯಾಗಿ ಆಗಿಲ್ಲ ಅಂತ ಭಾವಿಸ್ಕೊಳ್ತಾ ಇದ್ದೀನಿ ನಾನು. ಯಾಕಂತ ಹೇಳಿದರೆ ಮುಂದಿನ ಹಂತದಲ್ಲಿ ಏನು ಏನು ಕೇಳಿದ್ದಾರೆ ಅಂದರೆ ಇಲ್ಲಿ ಕೇಳಿದ ನೋಡ್ರಿ, ಕ್ಲಸ್ಟರ್ ಹಂತದಲ್ಲಿ ಕ್ರೋಢೀಕರಣ ಮಾಡುವಾಗ ಮೌಖಿಕ ಓ ಅಂತ ಹಾಕಿದ್ದಾನೆ. ಎಲ್ ಒ ಒಂದರಿಂದ ನಾಲ್ಕರವರೆಗೆ ಸಾಧಿಸಿದಾನೋ ಸಾಧಿಸಿಲ್ಲ ಅಂತೇಳಿ ಬರಬೇಕಾಗುತ್ತೆ. ಆರು ಐದರಿಂದ ಏಳು, ಡಬ್ಲ್ಯೂ ಎಂಟರಿಂದ ಒಂಬತ್ತು. ಇಲ್ಲಿ ಕ್ರೋಢೀಕರಣ ಕೇಳಿದಾನೆ. ಬಹುಶಃ ನಮ್ಮ ನಮೂನೆಯಲ್ಲಿ ಈ ಕ್ರೋಢೀಕರಣ ಇಲ್ಲ. ಹಾಗಾಗಿ ಈ ಮೂರು ಕಾಲಂಗಳು ಕೂಡ ಅಲ್ಲಿ ನಮ್ಮ ನಮೂನೆಯಲ್ಲಿ ಬರುವಂತೆ ನಾನು ಸಿದ್ಧತೆ ಸಿದ್ಧಪಡಿಸಿಬಿಟ್ರೆ ತಮಗೆ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ತಾವು ತುಂಬಿಕೊಳ್ಳಬೇಕು ಅಂತ. ಯಾಕೆ ಮತ್ತೆ ಇಲ್ಲ ಸರ್ ಆ ನಮೂನೆಯಲ್ಲಿ ಇರಲಿಲ್ಲ, ಹೊಸದಾಗಿ ತಾವು ಮಾಡಿದ್ದೀರಾ ಅನ್ನುವಂಥದ್ದಕ್ಕೆ ಗೊಂದಲಗಳು ಬೇಡ ಅನ್ನೋ ಕಾರಣಕ್ಕಾಗಿ ಇದು ನಿಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾನೆ ಸೂಚಿ ಬಿ ಅಂತ ಬಂದ್ಬಿಟ್ರೆ ಅದು ಕನಿಷ್ಠ ಅಂತ ಭಾವಿಸ್ಕೋಬೇಕು. ಬಿ ಬಂದ್ಬಿಟ್ರೆ ಪ್ರಾಥಮಿಕ, ಪಿ ಬಂದ್ಬಿಟ್ರೆ ಪ್ರಾವೀಣ್ಯತೆ, ಎ ಅಂದರೆ ಸುಧಾರಿತ ಅಂತ, ಓ ಅಂದರೆ ಮೌಖಿಕ, ಆರ್ ಅಂದರೆ ಓದುವಿಕೆ, ಡಬ್ಲ್ಯೂ ಅಂದರೆ ಬರೆಯುವುದು ಅಂತಿದೆ. ಇಲ್ಲಿ ಹೇಳಿದಾನೆ ಕೆಳಗಡೆ, ಓ ಅಂದರೆ ಮಗು ಸ್ಪಷ್ಟವಾಗಿ ಮಾತನಾಡುತ್ತಿದ್ದಾರೆ, ಓನಲ್ಲಿ ನಮೂದಿಸುವುದು. ಸ್ಪಷ್ಟವಾಗಿ ನಿರರ್ಗಳವಾಗಿ ಏರಿಳಿತದೊಂದಿಗೆ ಓದುತ್ತಿದ್ದಾರೆ, ಆರ್ನಲ್ಲಿ ನಮೂದಿಸುವುದು. ಡಬ್ಲ್ಯೂ ಅಂದರೆ ಸ್ಪಷ್ಟವಾಗಿ ಕಲಿಕಾ ಫಲಗಳ ಅನುಗುಣವಾಗಿ ಬರೆಯುತ್ತಿದ್ದರೆ ಡಬ್ಲ್ಯೂನಲ್ಲಿ ನಮೂದಿಸುವುದು ಅಂತಿದೆ. ಇಲ್ಲಿ ಈ ನಮ್ಮ ನಮೂನೆಯಲ್ಲಿ ಆ ರೀತಿ ಮಾಡಿಲ್ಲ ಅವರು. ಕೇವಲ ಒಂದರಿಂದ ಒಂಬತ್ತು ಕಲಿಕಾ ಫಲಗಳನ್ನು ಹಾಕಿ ಕೆಳಗಡೆ ಇದನ್ನು ಮಾಡಿದ್ದಾರೆ. ಬಟ್ ಪ್ರತಿ ಕಲಿಕಾ ಫಲಕ್ಕೆ ನಾವು ಬಿ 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 ಆಮೇಲೆ ಪಿ ಎಗಳನ್ನು ನಮೂದಿಸಬೇಕಾಗುತ್ತೆ. ಇದು ಮಾಡ್ಕೊಳ್ಬೇಕು. ತದನಂತರ ಮುಂದುವರೆದ ಏನು ಮೂರು ಮಾಡಿದ್ದೀನಿ ಕಾಲಮ್, ನಿಮಗೆ ಕೊನೆಗೆ ಆ ನಮೂನೆ ಫಾರ್ಮೆಟಲ್ಲಿ ನಿಮ್ಮ ಜೊತೆಗೆ ನಾನು ಅದು ವಿಷಯ ಹಂಚ್ಕೊಳ್ತೀನಿ. ಬಟ್ ಅಲ್ಲಿ ಕೂಡ ಈ ಮೂರಕ್ಕೆ ಅನುಗುಣವಾಗಿ ಬಂದಿದೆ. ಯಾಕಂದರೆ ಕ್ಲಸ್ಟರ್ ಅಂತಲ್ಲಿ ಈ ರೀತಿ ಕ್ರೋಢೀಕರಣ ಮಾಡ್ತಾರೆ, ಮೌಖಿಕ, ಓದೋದು, ಬರೆಯೋದು ಅಂತ. ಅದೇ ರೀತಿ ನೋಡ್ರಿ, ಬ್ಲಾಕ್ ಹಂತದಲ್ಲಿ ಕೂಡ ಅದೇ ರೀತಿ ನಮೂನೆ ಇದೆ, ತುಂಬಬೇಕಾಗುತ್ತೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ಹಾಗೆ ತುಂಬಬೇಕಾಗುತ್ತೆ. ಬಟ್ ನಮ್ಮ ನಮೂನೆಯಲ್ಲಿ ಮಾತ್ರ ಈ ಮೂರು ಕಾಲಮ್ಗಳನ್ನು ಸೇರಿಸಿಲ್ಲ. ಮತ್ತು ಗೊಂದಲಗಳನ್ನು ನಾವು ಮಾಡ್ಕೊಳ್ಳೋದು ಬೇಡ. ಆ ನಮೂನೆಗೂ ನಾನು ಹಾಕಿರ್ತಕ್ಕಂಥ ನಮೂನೆಗೆ ವ್ಯತ್ಯಾಸ ಇದೆಯಲ್ಲ ಅಂತ ತಾವೇನು ಅನ್ಯಥ ಭಾವಿಸಿಕೊಳ್ಳಲಾರದೆ ಆ ಮೂರು ಕಾಲಮ್ಗಳನ್ನು ತಾವು ಭರ್ತಿ ಮಾಡ್ಕೋಬೇಕು ಅಂತ. ಇಲ್ಲಿ ಒಟ್ಟು ಮೇಲುಗಡೆ ಕೇಳಿದೆ ನೋಡ್ರಿ, ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂತಿದೆ. ಎಫ್ ಎಲ್ ಎನ್ ಸಾಧಿಸದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಆ ನಂತರವಾಗಿ ಈ ಕಡೆ ಎಫ್ ಎಲ್ ಎನ್ ಸಾಧಿಸಿದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂತಿದೆ. ಈ ರೀತಿ ನಾವು ನಮೂದುಗಳನ್ನು ಮಾಡಿ ನಮ್ಮ ಸಿಗ್ನೇಚರ್ ಹಾಕಿ ಮುಖ್ಯಗಳು ಸಹಿ ಮಾಡಿ ನಾವು ಸಿ ಆರ್ ಪಿ ಅವರ ಮುಖಾಂತರವಾಗಿ ಕಳಿಸ್ಕೊಡ್ಬೇಕಾಗುತ್ತೆ. ಅವರು ಕ್ಲಸ್ಟರ್ ಅಂತಲ್ಲಿ ಕ್ರೋಢೀಕರಣ ಮಾಡ್ತಾರೆ, ನಂತರ ಬ್ಲಾಕ್ ಅಂತ ಕಳಿಸ್ತಾರೆ, ಅವರು ಕ್ರೋಢೀಕರಣ ಮಾಡ್ತಾರೆ. ತದನಂತರ ಜಿಲ್ಲಾ ಹಂತದಿಂದ ನಾವು ಡಿ ಎಸ್ ಆರ್ ಟಿಗೆ ಅದನ್ನು ಕಳಿಸ್ಕೊಡ್ತಾರೆ ಅಂತ. ಆ ದಿನಗಳ ಸಂಖ್ಯೆ ಯಾವ್ಯಾವ ನಾವು ಕೊಡಬೇಕು ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ವಿಷಯ ಹಂಚ್ಕೊಂಡಿದ್ದೀನಿ ಅಂತ. ಇಷ್ಟು ಈ ಒಂದು ನಮೂನೆಗೆ ಅಂದರೆ ಸುತ್ತೋಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲಗಳನ್ನು ಇಟ್ಟುಕೊಂಡು ನಾವು ಒಂದಿಷ್ಟು ವಿಷಯವನ್ನು ತಿಳ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಇದು ಪ್ರಶ್ನೆ ಪತ್ರಿಕೆ ಹೀಗೆ ಇರಬೇಕು, ಇದೇ ಅಂತಿಮ ಪ್ರಶ್ನೆನಾ ಅನ್ನೋದಿಲ್ಲ. ತಮ್ಮ ಶಾಲೆಗೆ ಅನುಗುಣವಾಗಿ ಮಕ್ಕಳಿಗೆ ಅನುಗುಣವಾಗಿ ತಾವು ಬದಲಾಯಿಸ್ಕೋಬಹುದು. ನಾನು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಡಯಟ್ ಯಾದಗಿರಿ ಅನ್ನುವಂಥ ಒಂದು ಶೀರ್ಷಿಕೆ ಹಾಕಿ ನಮ್ಮ ಜಿಲ್ಲಾ ಮಟ್ಟದ ಒಂದು ಪ್ರಶ್ನೆ ಪತ್ರಿಕೆ ಇರಬೇಕು ಅನ್ನೋ ದೃಷ್ಟಿಕೋನದಿಂದ ಆರಂಭಿಕ ಸಾಕ್ಷರತೆ ಸಾಧನಾ ಪರೀಕ್ಷೆ ಎಂಟು ಒಂಬತ್ತು ಹತ್ತನೇ ತರಗತಿಗಳಿಗೆ ಅನ್ವಯವಾಗುವಂತೆ ಒಂದೇ ಪ್ರಶ್ನೆ ಪತ್ರಿಕೆ ನಾನು ಇಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಅಂತ. ತಾವು ಇದನ್ನು ಬದಲಾಯಿಸ್ಕೋಬೇಕು. ನೋಡಿ, ಕ್ಷೇತ್ರ ಮಾತುಗಾರಿಕೆ ಇದೆ, ಅದು ಓ ಅಂದರೆ ಮೌಖಿಕ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು ಯಾವ ಕ್ಷೇತ್ರ ಇದೆ ಮತ್ತು ಅಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಬುನಾದಿ ಸಾಕ್ಷರತೆ ಕಲಿಕಾ ಫಲಗಳು ಒಂದರಿಂದ ನಾಲ್ಕು ಇದಕ್ಕೆ ಸಂಬಂಧ ಪಡ್ತವೆ. ಆ ನಾಲ್ಕು ಕಲಿಕಾ ಫಲಗಳಲ್ಲಿ ಹಾಕಿದ್ದೀನಿ. ಓ ಒಂದು ಅಂದರೆ ಕಲಿಕಾ ಫಲ ಒಂದನೇದು, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳನ್ನು ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವುದು ಅಂತಿದೆ. ಅದಕ್ಕಾಗಿ ನಾನು ಇಂದಿನ ಪಠ್ಯಪುಸ್ತಕ ಅಂದರೆ ಆರು ಐದು ನಾಲ್ಕು ಮೂರು ಏಳನೇ ತರಗತಿ ಎಂಟನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಚಿತ್ರ, ಇದು ಒಂದು ಚಿತ್ರವನ್ನು ಹಾಕಿಬಿಟ್ಟು ಕೆಳಗಡೆ ನೀಡಿದ್ದೀನಿ.
ಈ ಚಿತ್ರದ ಕುರಿತು ನಿಮ್ಮದೇ ಮಾತಿನಲ್ಲಿ ಅಭಿವ್ಯಕ್ತಪಡಿಸಿರಿ ಅಂತ ಮಾಡ್ಕೊಂಡಿದ್ದೀನಿ. ಮಾತುಕತೆಯನ್ನು ಮುಂದುವರಿಸಲು ಶಿಕ್ಷಕರು ಪೂರಕ ಪ್ರಶ್ನೆಗಳನ್ನು ಕೇಳಬಹುದು. ತಾವು ಆಟೋದಲ್ಲಿ ಸಂಚಾರ ಮಾಡ್ತಿದ್ರಾ, ರಸ್ತೆಗೆ ಹೋಗುವಾಗ ಏನು ಗಮನಿಸ್ತಾ ಇದ್ದೀರಿ, ಆ ನಂತರ ಆ ರೀತಿ ಪ್ರಶ್ನೆಗಳು ಮಾಡ್ಕೊಂಡಿದ್ದೆ ಆದರೆ ಮಕ್ಕಳು ಪ್ರಶ್ನೆಗಳು ಉತ್ತರಗಳು ಕೊಡ್ತಾರೆ, ಸಂಭಾಷಣೆ ನಡೆಸ್ತಿರ್ತಾರೆ ಅಂತ. ಇಲ್ಲಿ ಎರಡನೇ ಎಲ್ಒ ತೊಗೊಂಡಿದ್ದೀವಿ. ಪ್ರಶ್ನೆಗಳನ್ನು ಕೇಳುವ ಮೂಲಕ ಸಂಭಾಷಣೆ ತೊಡಗುವರು ಮತ್ತು ಇತರರನ್ನು ಆಲಿಸುವರು ಅಂತಿದೆ. ಶಿಕ್ಷಕರು ಮಕ್ಕಳಿಗೆ ಈ ಚಿತ್ರವನ್ನು ತೋರಿಸಿಬಿಟ್ಟು ಮಾತನಾಡಲು ಹೇಳುವುದು. ನಾನು ಇದೇ ಚಿತ್ರ ತೋರಿಸಬೇಕಂತಿಲ್ಲ, ತಾವು ಇಂದಿನ ಪಠ್ಯಪುಸ್ತಕದಲ್ಲಿ ಯಾವುದಾದ್ರೂ ಒಂದು ಚಿತ್ರವನ್ನು ತೋರಿಸಿ ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಆಡೋದಕ್ಕೆ ಮಕ್ಕಳಿಗೆ ಪ್ರೇರೇಪಿಸಬೇಕು. ಬಟ್ ನಾನು ಒಂದು ಉದಾಹರಣೆಯಾಗಿ ಈ ಚಿತ್ರವನ್ನು ತಮಗೆ ಇಟ್ಕೊಂಡಿದ್ದೀನಿ ಅಷ್ಟೇ ಅಂತ. ಬಟ್ ಇದನ್ನು ತಾವು ಆದರೂ ಕೂಡ ಈ ಪ್ರಶ್ನೆ ಪತ್ರಿಕೆ ಆದರೂ ಕೂಡ ಬಳಸ್ಕೊಳ್ಳಬಹುದು. ಆದರೆ ಇದಕ್ಕೂ ಪೂರಕವಾಗಿ ಇನ್ನಂತೂ ನಾವೊಂದಿಷ್ಟು ಚಿತ್ರಗಳು ನಮ್ಮಲ್ಲಿದ್ದಾವೆ, ಬೇರೆ ಪಠ್ಯಪುಸ್ತಕಗಳು ನಮ್ಮ ಜೊತೆಗಿದ್ದಾವೆ, ಅದನ್ನು ತೋರಿಸಿಬಿಟ್ಟು ಆ ತಮ್ಮ ಸ್ಥಳೀಯ ಅನುಕೂಲಕ್ಕೆ ಅನುಗುಣವಾಗಿ ಮಾಡ್ಕೋಬಹುದು. ಶಿಕ್ಷಕರು ಮಕ್ಕಳಿಗೆ ಈ ಚಿತ್ರವನ್ನು ತೋರಿಸಿ ಮಾತನಾಡಲು ಹೇಳುವರು. ಈ ವ್ಯಕ್ತಿ ಯಾರು, ಇವನು ಏನು ಮಾಡುತ್ತಿದ್ದಾನೆ, ರೈತ ಬೆಳೆ ಬೆಳೆಯದಿದ್ದರೆ ಏನಾಗುತ್ತೆ, ಈ ರೀತಿ ಪ್ರಶ್ನೆಗಳನ್ನು ತಾವು ಸೃಜಿಸಿಕೊಂಡು ಮಕ್ಕಳ ಜೊತೆಗೆ ಚರ್ಚೆಗಳನ್ನು ಮುಂದುವರಿಸಬೇಕು. ಆ ಮಕ್ಕಳ ಒಂದು ಮಾತುಗಾರಿಕೆ ಸಂಭಾಷಣೆಗಳನ್ನು ತೊಡಗುವಾಗ, ಮಾತುಗಳನ್ನು ಆಡುವಾಗ ಅವು ಎಲ್ಲಗಳನ್ನು ಅಲ್ಲಿ ತಾವು ತುಂಬಬೇಕಾಗುತ್ತೆ ಅಂತ. ಮೂರನೇದಿದೆ, ಹಾಡುಗಳನ್ನು ಕವನಗಳನ್ನು ಸ್ಫಟಿಸುವರು ಅಂತಿದೆ. ಶಿಕ್ಷಕರು ಮಕ್ಕಳಿಗೆ ಪರಿಚಿತವಿರುವ ಒಂದು ಚಿಕ್ಕ ಕವನ ಅಥವಾ ಹಾಡನ್ನು ಸೂಕ್ತ ಸ್ವರ, ಭಾರ, ಧ್ವನಿ ಏರಿಳಿತದಿಂದ ಸ್ಫಟಿಸಲು ಹೇಳಬೇಕು. ಅಥವಾ ಶಿಕ್ಷಕರು ಮಕ್ಕಳಿಗೆ ಹಾಡಿನ ಒಂದು ಸಾಲನ್ನು ಕೊಟ್ಟು ಅವುಗಳನ್ನು ಭರ್ತಿ ಮಾಡಲು ಮಕ್ಕಳನ್ನು ಹೇಳುವಂಥ ಕೆಲಸನೂ ಕೂಡ ಮಾಡಬೇಕು. ನೀವು ಏನಾದರೂ ಚಟುವಟಿಕೆ ಮಾಡ್ಕೋಬೋದು. ಬಟ್ ಇಲ್ಲಿ ಯಾವ್ದಾದ್ರು ಒಂದು ಹಾಡನ್ನು ಏನಪ್ಪ ಅಂದರೆ ಕೊಟ್ಬಿಟ್ಟು ಆ ಹಾಡನ್ನು ಏನಪ್ಪ ಅಂದರೆ ಹಾಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇಲ್ಲ ನಿಮಗೆ ಯಾವುದು ಬರ್ತದೆ ಹಾಡು ಅದನ್ನು ಹಾಡ್ರಿ ಅಂತ ಹೇಳ್ಬೇಕು. ಅಥವಾ ತಂದೆ ತಾಯಿಗಳಿಂದ ಅಥವಾ ಮನೆಗಳಿಂದ ಒಂದಿಷ್ಟು ಪೋಷಕರ ಜೊತೆಗೆ ಏನಪ್ಪ ಅಂದರೆ ಚರ್ಚಿಸಿ ಹಾಡುಗಳನ್ನು ಸಂಗ್ರಹಿಸಿಕೊಂಡು ಬಂದು ಹಾಡ್ರಿ ಅನ್ನುವಂಥ ವಿಚಾರಗಳನ್ನು ಕೂಡ ಹೇಳ್ಬೋದು. ನಿಮಗೆ ಆ ಎಲ್ಲವೂ ಚಟುವಟಿಕೆಗಳಲ್ಲಿ ತಾವು ನೋಡ್ಕೋಬೋದು ಅಂತ. ಇದು ಮೂರನೇದು. ನಾಲ್ಕನೇದು ಮೌಖಿಕವಾಗಿರುವಂಥ ಕಲಿಕಾ ಫಲ ಏನಪ್ಪ ಅಂದರೆ ಕತೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು ಅಂತ. ಈ ಪದಗಳಿಗೆ ಇಟ್ಕೊಂಡು ಏನಪ್ಪ ಅಂದರೆ ಒಂದು ನಾನು ಒಂದಿಷ್ಟು ಸಾಲುಗಳನ್ನು ಹಾಕಿದ್ದೀನಿ. ಆ ಸಾಲುಗಳಲ್ಲಿ ಬರುವಂಥ ಪರಿಚಿತ ಪದಗಳಿದ್ದಾವೆ ಮತ್ತು ಹೆಸರುಗಳು ಕೂಡ ಇದ್ದಾವೆ. ಅದನ್ನು ಗುರುತಿಸುವಂಥ ಕೆಲಸ ಮಗು ಮಾಡಬೇಕು ಅಂತ. ಈ ಕವಿತೆಯಲ್ಲಿ ಬರುವ ಪರಿಚಿತ ಪದಗಳನ್ನು ಗುರುತಿಸಿ ಹೇಳುವರು. ಶಿಕ್ಷಕರು ಮುಂದುವರೆದು ಆ ಪದಗಳಿಂದ ಸ್ವಂತ ವಾಕ್ಯ ರಚಿಸಲು ಪ್ರೇರೇಪಿಸುವರು. ಅಥವಾ ಚಿತ್ರಸಹಿತ ಕಥೆಗಳ ಪುಸ್ತಕಗಳನ್ನು ಮಕ್ಕಳಿಗೆ ನೀಡಿ ಪರಿಚಿತ ಪದಗಳನ್ನು ಗುರುತಿಸುವಂತೆ ಹೇಳಬೇಕು. ನಾನು ಎರಡನ್ನು ಹಾಕೊಂಡಿದ್ದೀನಿ, ಯಾವುದಾದ್ರೂ ಮಾಡ್ಬೋದು. ಇಲ್ಲ ಇಲ್ಲಿ ಕೊಟ್ಟಾಗ ನೋಡ್ರಿ, ಮಾವು, ಹಲಸು, ನೇರಳೆ, ಲಿಂಬೆ, ದ್ರಾಕ್ಷಿ, ಪೇರಳೆ, ಸೇಬು, ಚಿಕ್ಕು, ಕಿತ್ತಾಳೆಗಳ ನಾವು ನಾವೇ ಬೆಳೆಸುವ ಅನ್ನುವಂಥ ಒಂದು ಸಾಲುಗಳಿದ್ದಾವೆ. ಕೆಳಗಡೆಗೆ ತರಕಾರಿಗಳ ಬಗ್ಗೆ ಇದೆ, ಧಾನ್ಯಗಳ ಬಗ್ಗೆ ಇದೆ, ಹಣ್ಣುಗಳ ಬಗ್ಗೆ ಇದೆ. ಇಲ್ಲಿರುವಂಥ ಪದಗಳನ್ನು ಏನಪ್ಪ ಅಂದರೆ ಮಕ್ಕಳು ಪುನರಾವರ್ತಿಸಬೇಕು. ಅದನ್ನ ಇಟ್ಟುಕೊಂಡು ಏನಪ್ಪ ಒಂದು ವಾಕ್ಯ ರಚನೆ ಮಾಡೋದಕ್ಕೆ ಮಕ್ಕಳು ಕೂಡ ನಾವು ಮಾರ್ಗದರ್ಶನ ಮಾಡಬೇಕು. ಇವು ನಾಲ್ಕು ಏನು ಇದಾವಲ್ಲ ಓ ಫೋರ್ವರೆಗೆ ಇವು ಮಾತುಗಾರಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮೌಖಿಕವಾಗಿರ್ತಕ್ಕಂಥ ಪ್ರಶ್ನೆಗಳೇ ಸೃಜಿಸಿಕೊಂಡು ಮಕ್ಕಳಿಗೆ ಇದನ್ನು ನೀಡಿ ಅವುಗಳಿಂದ ಬರುವಂಥ ಅವರ ಒಂದು ಸಾಧನೆ ಅಥವಾ ಅವರ ಒಂದು ಸಾಮರ್ಥ್ಯವನ್ನು ತಾವು ದಾಖಲೆ ಮಾಡ್ಕೋಬೇಕು. ಇದು ಓ ಮಾತುಗಾರಿಕೆಯಲ್ಲಿ ಬರ್ತದೆ. ಈ ನಾಲ್ಕು ಕಲಿಕಾ ಫಲಗಳು ಓಕೆ ಸಂಬಂಧಪಡ್ತವೆ. ಅಲ್ಲಿ ತಾವು ಒಟ್ಟು ಕೂಡಿಕರಣ ಮಾಡ್ಕೋಬೇಕು. ಈ ನಾಲ್ಕರಲ್ಲಿ ಕೂಡ ಅವರು ಸಾಧಿಸಿದ್ದಾರೆ ಅಂದರೆ ಎ ಪ್ರಾವೀಣ್ಯತೆ, ಪಿ ಪ್ರಾವೀಣ್ಯತೆ ಹೊಂದಿ ಸುಧಾರಿತದಲ್ಲಿ ಎ ಬಂದ್ಬಿಡ್ತಾರೆ. ಈ ನಾಲ್ಕನ್ನು ಮಾಡ್ಕೊಂಡಿದ್ರೆ ಅಂದ್ರೆ ಅವ್ರು ಸಾಧಿಸಿದ್ದಾರೆ ಅಂತ ತಾವಲ್ಲಿ ಹಾಕಬೇಕು. ಸಾಧಿಸಿದ ಮಕ್ಕಳ ಸಂಖ್ಯೆಯಲ್ಲಿ ಗುರುತಿಸಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಕಲಿಕಾ ಫಲ ಇನ್ನೂ ಸರಿಯಾಗಿ ಬರ್ತಿರ್ಲಿಲ್ಲ ಅಂದರೆ ಅದನ್ನು ನಾವು ಮಾತುಗಾರಿಕೆಯಲ್ಲಿ ಇನ್ನೂ ನಾವು ಸಾಧಿಸಿಲ್ಲ ಅನ್ನೋದನ್ನು ತೋರಿಸ್ಕೋಬೇಕಾಗುತ್ತೆ ಅಂತ. ಮೂರನೇದು ಬರುವಂಥ ಐದನೇ ಪ್ರಶ್ನೆ ಏನಪ್ಪ ಅಂದ್ರೆ ಕ್ಷೇತ್ರ ಓದುವುದಿದೆ. ಆರ್ ಅಂದರೆ ರೀಡಿಂಗ್, ಓದುವ. ಇಲ್ಲಿ ಬುನಾದಿ ಸಾಕ್ಷರತೆ ಕಲಿಕಾ ಫಲಗಳು ಐದರಿಂದ ಏಳರವರೆಗೆ ಸಂಬಂಧಪಡ್ತವೆ. ಅದಕ್ಕೆ ಐದಕ್ಕೆ ಸಮ ಮೂರು ಸಂಬಂಧಪಟ್ಟಂತೆ ಇಲ್ಲಿ ಮೂರು ಪ್ರಶ್ನೆಗಳನ್ನು ಸೂಚಿಸಿಕೊಂಡಿದ್ದೀವಿ. ಆರ್ ಫೈವ್ ಅಂತ, ಆರ್ ಅಂದರೆ ಓದುವಂಥ ಇದು. ಮಕ್ಕಳು ಸಾಹಿತ್ಯ ಮತ್ತು ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು ಅಂತಿದೆ, ಮತ್ತು ಹೇಳುವರು ಅಂತ. ಅಥವಾ ಶಿಕ್ಷಕರು ಮಕ್ಕಳಿಗೆ ಚಿತ್ರ ಸಹಿತ ಕಥೆಗಳು ಕತೆ ಪುಸ್ತಕಗಳನ್ನು ನೀಡಿ ಓದಲು ತಿಳಿಸುವುದು ಮತ್ತು ವಿವರಿಸಲು ಹೇಳುವುದು. ಒಂದು ನಾನು ಉದಾಹರಣೆಗಾಗಿ ಇಲ್ಲಿ ಹಾಕೊಂಡಿದ್ದೀನಿ, ಒಂದು ಚಿತ್ರ ಇದೆ, ಒಂದು ಕತೆ ಇದೆ. ಈ ಕಥೆಯನ್ನು ಮಕ್ಕಳಿಗೆ ಓದೋದಕ್ಕೆ ಹೇಳಬೇಕು. ಓದಿದ ಮೇಲೆ ಇದನ್ನು ಅರ್ಥ ಮಾಡ್ಕೊಂಡು ವಿವರಿಸಪ್ಪ ಅಂತ ಹೇಳಬೇಕು. ಬಟ್ ಈ ರೀತಿ ಆದರೂ ಕೊಡ್ಬೋದು. ಇಲ್ಲ ನಮ್ಮ ಯಾವುದಾದ್ರೂ ಒಂದು ಪಠ್ಯಪುಸ್ತಕದ ಭಾಗದಲ್ಲಿ ಇರತಕ್ಕಂಥ ಕಥೆಯನ್ನು ಕೊಟ್ಟು ಒಂದು ಚಿತ್ರವನ್ನು ತೋರಿಸಿ ಅದ್ರ ಬಗ್ಗೆ ಹೇಳು, ಮಾತನಾಡು ಅನ್ನುವಂಥ ರೀತಿಯಲ್ಲಿ ಓದುವಂಥ ಪ್ರಯತ್ನಕ್ಕೆ ಮಗುವನ್ನು ತೊಡಗಿಸಬೇಕು. ಅಲ್ಲಿನೂ ಕೂಡ ರುಬಿಕ್ಸ್ಗಳ ಮೂಲಕ ನಾವು ದಾಖಲೆಗಳನ್ನು ಮಾಡ್ಕೋಬೇಕಾಗತ್ತೆ. ಆರನೇ ಪ್ರಶ್ನೆ, ಕೊಟ್ಟಿರುವ ಪದಗಳ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು ಅಂತ. ಇಲ್ಲೊಂದಿಷ್ಟು ಪದಗಳನ್ನು ನಾನು ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟಿದ್ದೀನಿ. ಅದನ್ನು ಸರಿಪಡಿಸಿಕೊಂಡು ಮಕ್ಕಳು ಏನಪ್ಪ ಅಂದರೆ ಒಂದು ಪದ ರಚನೆ ಮಾಡಬೇಕು. ಅರ್ಥಗರ್ಭಿತವಾಗಿರ್ತಕ್ಕಂಥ ಪದ ರಚನೆ ಮಾಡಿ ಆ ಪದದ ಅರ್ಥವನ್ನು ಹೇಳುವಂಥ ಕೆಲಸ ಮಕ್ಕಳು ಮಾಡುವಕ್ಕೆ ಪ್ರೇರೇಪಣೆ ಕೊಡಬೇಕು. ನಾವೊಂದಿಷ್ಟು ಉದಾಹರಣೆಗಳನ್ನು ಮಕ್ಕಳಿಗೆ ಹೇಳಿಬಿಟ್ಟು ಈ ಕಣ್ಣು, ಕೈ, ವಿಮಾನ ಇಂಥ ಪದಗಳನ್ನು ಅಲ್ಲಿ ರಚನೆ ಮಾಡಿಬಿಟ್ಟು ಅವುಗಳ ಅರ್ಥವನ್ನು ನಾವು ತಿಳಿಸಿಕೊಟ್ಟಿದ್ದೀ ಆದರೆ ಮಕ್ಕಳು ಕೂಡ ರಚನೆ ಮಾಡುವಂಥ ಪ್ರಯತ್ನಕ್ಕೆ ಹೋಗ್ತಾರೆ. ಈ ಶುಭಾಶಯಗಳು ಅನ್ನುವಂಥದ್ದಾಗಲಿ, ಆಮೇಲೆ ಮಾವು ಅನ್ನುವಂಥದ್ದಾಗಲಿ, ಮರ ಅನ್ನುವಂಥದ್ದಾಗಲಿ, ಇಂಥ ಪದಗಳ ರಚನೆ ಮಾಡಿಕೊಂಡು ಏನಪ್ಪ ಅಂದರೆ ನಮಸ್ಕಾರ ಅನ್ನುವಂಥದ್ದಾಗಲಿ, ಇಂಥ ಪದಗಳ ರಚನೆ ಮಾಡಿಕೊಂಡು ಮಕ್ಕಳಿಗೆ ಅರ್ಥಗರ್ಭಿತ ಹೊಸ ಪದಗಳ ರಚನೆ ಮಾಡೋದಕ್ಕೆ ಪ್ರೇರೇಪಣೆ ಕೊಡಬೇಕಾಗುತ್ತೆ. ಇದು ಆರನೇ ಕಲಿಕಾ ಫಲ ಇರತಕ್ಕಂಥದ್ದು. ಏಳನೇ ಕಲಿಕಾ ಫಲಕ್ಕೆ ಬಂದ್ಬಿಟ್ರೆ ಇದನ್ನು ಕೂಡ ಓದೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಲಿಕಾ ಫಲ ಇದೆ. ಐದು, ಆರು, ಏಳು ಇವು ಮೂರು ಓದೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಿದೆ. ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಸಂಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು ಅಂತ. ಹಾಗಾಗಿ ನಾವು ಸ್ವರಭಾರ ಏರಿಳಿತದೊಂದಿಗೆ ಓದುವ ಅಭ್ಯಾಸ ಮಾಡಿಸಬೇಕು. ಅಥವಾ ಭಾಷೆಯ ನಿಯಮಗಳನ್ನು ಅನುಸರಿಸಿ, ಅದು ನಿಯಮ ಅಂತ ಅಷ್ಟೇ ಆಗಿದೆ, ನಿಯಮಗಳನ್ನು ಅನುಸರಿಸಿ ಓದುವ ರೀತಿ ತಿಳಿಸಿಕೊಟ್ಟು ಅಭ್ಯಾಸ ಮಾಡಿಸುವಂಥ ಕೆಲಸ ಮಾಡಬೇಕು. ನಾನೊಂದಿಷ್ಟು ಇಲ್ಲಿ ತಲಕಾಡಿನ ವೈಭವದ ಒಂದಿಷ್ಟು ತುಣುಕನ್ನು ನಿಮಗೆ ಹಾಕಿದ್ದೀನಿ. ತಾವು ಬೇರೆ ಬೇರೆ ಪಠ್ಯದಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಪಠ್ಯಗಳನ್ನು ಹಾಕ್ಕೊಂಡು ಒಂಬತ್ತು ಹತ್ತನೇ ತರಗತಿ ಮಕ್ಕಳಿಗೆ ಓದೋದಕ್ಕೆ ಹೇಳಬೇಕು. ಅವರು ಸಹ ವ್ಯಾಕರಣ ನಿಯಮಗಳನ್ನು ಪಾಲಿಸ್ಕೊಂಡು ಹೋಗ್ತಾರಾ, ಪೂರ್ಣ ವಿರಾಮದಲ್ಲಿ ನಿಲ್ಲುತ್ತಾರಾ, ಧ್ವನಿ ಏರಿಳಿತದಲ್ಲಿ ಓದ್ತಿದ್ದಾರಾ, ತಪ್ಪಿರ್ಲಾರ್ದಂಗೆ ಓದ್ತಿದ್ದಾರಾ, ಅಕ್ಷರ ಸರಿಯಾಗಿ ಗುರುತಿಸ್ತಿದ್ದಾರಾ ಅನ್ನುವಂಥ ವಿಚಾರಗಳನ್ನು ಇಟ್ಟುಕೊಂಡು ಇಲ್ಲಿ ಏಳನೇದು ಮಾಡ್ಕೋಬೇಕಾಗತ್ತೆ. ಇದು ಮೂರು ಪ್ರಶ್ನೆಗಳು ಓದೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವುಗಳು ಅಂತ. ಮುಂದಿನ ಒಂದು ಕ್ಷೇತ್ರ ಬರೆಯುವುದು ಅಂತ ಡಬ್ಲ್ಯೂ ಅಂತ ಕರಿತೀವಿ, ಬರೆಯುವಂಥ ಸಾಮರ್ಥ್ಯ, ಅದು ಕಲಿಕಾ ಫಲ ಎಂಟು ಮತ್ತು ಒಂಬತ್ತು ಸಂಬಂಧಪಟ್ಟಿರ್ತದೆ. ಅವ್ರಿಗೆ ಬರವಣಿಗೆ ಮಾತ್ರ ಇವು ಎರಡನ್ನು ನಾವು ಇಟ್ಕೊಂಡು ಮಾಡಿಸ್ಬೇಕಾಗತ್ತೆ. ಇದು ಅವರ ಒಂದು ಹಾಳೆಗಳಲ್ಲಿ ಅಥವಾ ನಾವೊಂದು ಹಾಳೆಯನ್ನು ನೀಡಿ ಆ ಹಾಳೆಯಲ್ಲಿ ಮಕ್ಕಳಿಗೆ ಬರೆಯುವಂತೆ ನಾವು ಗಮನಿಸಬೇಕು. ಅದಕ್ಕೆ ಸರಿಯಾಗಿ ಮೌಲ್ಯಮಾಪನ ಕೂಡ ನಾವು ಮಾಡಬೇಕಾಗತ್ತೆ. ನೋಡಿ, ಅವರು ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಮತ್ತು ಸರಳ ವಾಕ್ಯಗಳನ್ನು ರಚಿಸುವರು ಅಂತಿದೆ. ಉದಾಹರಣೆಗಾಗಿ ನಾನಿಲ್ಲಿ ಒಂದು ಪ್ರಶ್ನೆ ಏನಾಗಿದೆ, ನಿಮ್ಮ ಊರಿನ ಜಾತ್ರೆಯ ಬಗ್ಗೆ ಬರೆಯಿರಿ ಅಂತ, ಅಥವಾ ನೀವು ನಿಮ್ಮ ಶಾಲೆಯಲ್ಲಿ ಆಚರಿಸಿರ್ತಕ್ಕಂಥ ಯಾವುದಾದ್ರೂ ಕಾರ್ಯಕ್ರಮವನ್ನು ಕುರಿತು ಬರೆಯಿರಿ ಅಂತ ಹೇಳ್ಬೋದು. ಇಲ್ಲ, ನೀವು ಕಂಡುಕೊಂಡಿರ್ತಕ್ಕಂಥ ಯಾವುದಾದರೂ ಒಂದು ಕಥೆಯ ಬಗ್ಗೆ ಬರೆಯಿರಿ, ಅಥವಾ ನೀವು ಕಂಡುಕೊಂಡಿರ್ತಕ್ಕಂಥ ಒಂದು ಸಂಭಾಷಣೆ ರೂಪದಲ್ಲಿರುವಂಥ ಯಾವುದಾದ್ರೂ ಒಂದು ಕವನನೋ ಕಥೆನೋ ವಾಚನನೋ ಅಥವಾ ತನಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಬರವಣಿಗೆ ಮಾಡೋದಕ್ಕೆ ಹೇಳಬೇಕು ಅಂತ. ಒಂಬತ್ತನೇದು ಅದೇ ಕೂಡ ಬರವಣಿಗೆ ಇದೆ. ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು ಅಂತ, ಮ್ಯಾಗ ರಚಿಸುವರಂತಿದೆ, ಇಲ್ಲಿ ಬರೆಯುವರಂತ ಆಗುತ್ತೆ. ನಿಮಗೆ ಗೊತ್ತಿರುವ ಯಾವುದಾದ್ರು ಸಣ್ಣ ಕಥೆಯನ್ನು ಬರೆಯಿರಿ ಅಂತಿದೆ, ಅಥವಾ ಒಂದು ಪ್ರವಾಸದ ಬಗ್ಗೆ ಬರೀರಿ ಅಂತ ಹೇಳ್ಬೋದು, ಇಲ್ಲ ಪಠ್ಯದಲ್ಲಿ ಓದಿರ್ತಕ್ಕಂಥ ಯಾವುದಾದ್ರು ಕಥೆಯನ್ನು ನೆನಪಿಸಿಕೊಂಡು ಬರವಣಿಗೆ ಮಾಡ್ರಿ ಅಂತ ಹೇಳಿ ತಾವು ಈ ರೀತಿ ಕೊಡಬೇಕಾಗುತ್ತೆ. ಇದು ಒಂಬತ್ತು ಕಲಿಕಾ ಮಾನಕಗಳನ್ನು ಆಧಾರವಾಗಿಟ್ಟುಕೊಂಡು, ಕಲಿಕಾ ಫಲಗಳನ್ನು ಆಧಾರವಾಗಿಟ್ಟುಕೊಂಡು ಏನಪ್ಪ ಅಂದರೆ ನಾವೊಂದಿಷ್ಟು ಪ್ರಶ್ನೆ ಪತ್ರಿಕೆ ರಚಿಸಿಕೊಂಡು ಇದು ನಾಳೆ ದಿನ ನಮ್ಮ ಯಾದಗಿರಿ ತಾಲೂಕಿನಲ್ಲಿ ಏನಪ್ಪ ಅಂದರೆ ಇಪ್ಪತ್ತ್ಮೂರನೇ ತಾರೀಕಿಗೆ ಪ್ರಶ್ನೆ ಪತ್ರಿಕೆ ಆಧರಿಸಿಕೊಂಡು ಏನಪ್ಪ ಅಂದರೆ ಪರೀಕ್ಷೆ ನಡೆಸಿ ದಾಖಲೆಗಳನ್ನು ನಿರ್ವಹಿಸಬೇಕು ಅಂತಿದೆ. ಇದನ್ನು ಆದಷ್ಟು ಬೇಗನೆ ನಾವು ಆ ದಿನಾಂಕಕ್ಕೆ ಅನುಗುಣವಾಗಿ ಮಕ್ಕಳಿಗೆ ಈ ರೀತಿ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಪ್ರಶ್ನೆಗಳು ತೆಗೆದುಕೊಂಡು ಏನಪ್ಪ ಅಂದರೆ ನಾವು ಸಾಧನೆಗಳನ್ನು ದಾಖಲಿಸಬೇಕಾಗಿರ್ತಕ್ಕಂಥ ಹಂತ ಅಂತ ಇದು ಒಂದು ಭಾಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಇನ್ನೊಂದು ಭಾಗ ಏನಿದೆ ಅಂತಂದರೆ, ಈಗಾಗಲೇ ನಾವು ಗಮನಿಸಿಕೊಂಡಂಗೆ ಏನಪ್ಪ ಅಂತಂದರೆ ಇಲ್ಲಿ ಕುಡಿಕರಣ ಮಾಡೋದು, ಅದು ಒಂದು ಸ್ವಲ್ಪ ತಮ್ಮ ಜೊತೆಗೆ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ಇಲ್ಲಿ ನಾನೊಂದು ಈಗಾಗಲೇ ಒಂದು ಉದಾಹರಣೆಗಾಗಿ ಯಾವಾಗ ಎಂಟ್ರಿ ಮಾಡ್ಕೊಂಡಿದ್ದೆ ನಾನೇ, ಅದನ್ನು ತೆಗೆದುಬಿಟ್ಟು ನಿಮ್ಮ ಜೊತೆಗೆ ವಿಷಯನ ಹಂಚಿಕೊಳ್ತಾ ಇದ್ದೀನಿ. ಕೊನೆಗೆ ದಾಖಲೀಕರಣ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೋಬೇಕು ತಾವಿಲ್ಲಿ. ಹ್ಞೂ ನೋಡಿ, ಈ ನಮೂನೆ ನಿಮ್ಗೆ ಅಲ್ಲಿ ನಮೂನೆ ತೋರಿಸಿಲ್ಲ ಪ್ರಾರಂಭದಲ್ಲಿ, ಆ ನಮೂನೆಗೂ ಈ ನಮೂನೆಗೂ ಸ್ವಲ್ಪ ಏನು ವ್ಯತ್ಯಾಸ ಇದೆ ಅಂದರೆ ಅದೇ ರೀತಿ ನಮೂನೆ ಮಾಡ್ಕೊಂಡಿದ್ದೀವಿ. ನಮೂನೆ ಮಾಡಿಕೊಂಡಾಗ ಸ್ವಲ್ಪ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಇಲ್ಲಿ ಮೂರು ಮಾಡಿದ್ದೀನಿ ನೋಡಿರಿ. ಆರಂಭಿಕ ಸಾಕ್ಷರತೆ ಅಂತ ಮಾಡಿಕೊಂಡು ಒಂದು ಓ ಅಂದರೆ ಮಾತನಾಡುವುದು, ಆರ್ ಅಂದರೆ ಓದುವುದು, ಡಬ್ಲ್ಯೂ ಅಂದರೆ ಬರೆಯುವುದು. ಇದು ಮೂರು ಒಂದು ಕಾಲಮ್ಗಳು ಆ ಒಂದು ಇಲಾಖೆ ಬಿಡುಗಡೆ ಮಾಡಿರ್ತಕ್ಕಂಥ ಶಾಲಾ ಹಂತದ ನಮೂನೆಯಲ್ಲಿ ಇಲ್ಲ. ಬಟ್ ಇದಷ್ಟೇ ಮಾಡ್ಕೊಂಡಿದ್ದಾರೆ. ಓ ಒಂದರಿಂದ ಹಿಡ್ಕೊಂಡೇನಪ್ಪ ಅಂದರೆ ಡಬ್ಲ್ಯೂ ಒಂಬತ್ತರವರೆಗೆ ಇದು ಮಾಡ್ಕೊಂಡಿದ್ದಾರೆ. ಮೇಲೆ ನಿಮ್ಗೆ ಅನುಕೂಲ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಮಾತುಕತೆಗೆ ನಾಲ್ಕು, ಮೌಖಿಕ ನಾಲ್ಕು ಸಂಬಂಧಪಡ್ತವೆ, ಓದೋದಕ್ಕೆ ಮೂರು ಸಂಬಂಧಪಡ್ತವೆ, ಬರವಣಿಗೆ ಎರಡು ಸಂಬಂಧಪಡ್ತವೆ ಅನ್ನೋ ಕಾರಣಕ್ಕಾಗಿ ಈ ರೀತಿ ರಚನೆ ಮಾಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳ ಹೆಸರಂತಿದೆ. ಉದಾಹರಣೆಗಾಗಿ ನಾವು ಒಂದು ವಿದ್ಯಾರ್ಥಿ ಹೆಸರನ್ನು ತಾವು ಇಲ್ಲಿ ಬರ್ಕೋಬೇಕು, ಹನುಮಂತ ಅಂತ ಬರ್ತೀನಿ. ಬಟ್ ಇಲ್ಲಿ ನಾನು ದಾಖಲೆ ಮಾಡಬೇಕಾದಾಗ ಅಲ್ಲಿ ಒಂದನೇ ಕಲಿಕಾ ಫಲಕ್ಕೆ ಅನುಗುಣವಾಗಿ ನಾವೇನು ಕೊಟ್ಟಿದ್ದೀವಿ, ಚಿತ್ರವನ್ನು ಕೊಟ್ಟಿದ್ದೀವಿ. ಚಿತ್ರವನ್ನು ಕೊಟ್ಬಿಟ್ಟು ಬರವಣಿಗೆ ಮಾಡೋದು ಅವನಿಗೆ ಮೌಖಿಕವಾಗಿ ಕೆಲವು ಸಂಭಾಷಣೆಗಳ ಮೂಲಕ ಪ್ರಶ್ನೆಗಳನ್ನು ಮಾಡ್ಕೊಂಡಿದ್ದೀವಿ. ಆ ಮಗು ಏನಾದರೂ ಎ ಪ್ರಾವೀಣ್ಯ ಎ ಪಡೆದುಕೊಂಡಿದ್ದರೆ ಸುಧಾರಿತ ಅಂತ ಅರ್ಥ, ಪಿ ಪಡೆದುಕೊಂಡ್ರೆ ಪ್ರಾವೀಣ್ಯತೆ, ಬಿ ಪಡೆದುಕೊಂಡ್ರೆ ಪ್ರಾಥಮಿಕ, ಬಿ ಬಿ ಅಂತ ಪಡೆದುಕೊಂಡ್ರೆ ಕನಿಷ್ಠ ಅಂತ. ಈಗ ನಾನು ಉದಾಹರಣೆಗಾಗಿ ನಾವು ಒಂದನೇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ ಅವನು ಬಿ ಪಡ್ಕೊಂಡಾನೆ ಅಂತ ಹಾಕ್ತೀನಿ ಕಲಿಕಾ ಫಲ. ಎರಡನೇ ಕಲಿಕಾ ಫಲದಲ್ಲಿ ಬಿ ಬಿ ಪಡೆದುಕೊಳ್ತಾನೆ ಅಂತ ಇಟ್ಕೊಳ್ಳೋಣ. ಮೂರನೇ ಇದರಲ್ಲಿ ಪಿ ಪಡೆದುಕೊಳ್ತಾನೆ, ನಾಲ್ಕನೇದರಲ್ಲಿ ಎ ಪಡೆದುಕೊಳ್ತಾನೆ. ಅಂದರೆ ಇದು ಮಾತುಗಾರಿಕೆ ಸಂಬಂಧಪಟ್ಟಂತೆ ನೋಡಿ. ನಾಲ್ಕು ನಾವು ಕಲಿಕಾ ಫಲ ಆಧರಿಸಿಕೊಂಡಾಗ ಒಂದರಲ್ಲಿ ಮಾತ್ರ ಎ ಇದೆ, ಮೂರಲ್ಲಿ ಒಂದು ಪಿ ಇದೆ, ಇನ್ನೊಂದು ಬಿ ಬಿ ಇದೆ, ಇನ್ನೊಂದು ಬಿ ಇದೆ ಅಂತ. ಅಂದರೆ ಸಂಪೂರ್ಣವಾಗಿ ಅವನು ಮಾತುಗಾರಿಕೆಯಲ್ಲಿ ಇನ್ನೂ ಸುಧಾರಿತವಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಕಲಿಕಾ ಫಲಗಳನ್ನು ಸಾಧಿಸಿಲ್ಲ ಅಂಥೇಳಿ ತಾವು ಬರ್ಕೋಬೇಕಾಗತ್ತೆ ಅಂತ. ಅದೇ ರೀತಿಯಾಗಿ ನಾವು ಓದುವಿಕೆಗೆ ಬಂದಾಗ ಮತ್ತೆ ಒಂದು ಬಿ ಪಡೆದುಕೊಳ್ತಾನೆ, ಇನ್ನೊಂದು ಪಿ ಪಡೆದುಕೊಳ್ತಾನೆ, ಇನ್ನೊಂದು ಬಿ ಬಿ ಪಡೆದುಕೊಂಡ ಅಂತ ಅಂದ್ಕೊಂಡ್ರೆ ಅದನ್ನು ಕೂಡ ಸಾಧಿಸಿಲ್ಲ ಅಂತ. ಮುಂದೆ ಬರವಣಿಗೆಯಲ್ಲಿ ಕೂಡ ಒಂದು ಬಿ ಪಡೆದುಕೊಳ್ತಾನೆ, ಇನ್ನೊಂದು ಪಿ ಪಡೆದುಕೊಳ್ತಾನೆ ಅಂದರೆ ಇಲ್ಲಿನೂ ಕೂಡ ಸರಿಯಾಗಿ ಆಗಿಲ್ಲ ಅಂತ. ಬಟ್ ಇಲ್ಲೇನು ಮಾಡ್ಕೋಬೇಕಾಗಿದೆ ನಾವು ಮುಂದೆ ಅಂದರೆ ಮಾತುಗಾರಿಕೆಯಲ್ಲಿ ಸಾಧಿಸಿಲ್ಲ ಅಂತ ಬರ್ಕೋಬೇಕು. ಏನು ಸಾಧಿಸಿಲ್ಲ ಅಂಥೇಳಿ ನಾವಿಲ್ಲಿ ತೋರಿಸ್ಕೋಬೇಕಾಗತ್ತೆ. ಓದಲ್ಲಿ ಕೂಡ ಸೇಮ್ ಇದೆ, ಸಾಧಿಸಿಲ್ಲ ಅಂಥೇಳಿ.
ನೋಡಿ, ಸಾಧಿಸಿಲ್ಲ ಅಂತ. ಮತ್ತು ಅದನ್ನು ಕೂಡ ಮುಂದೆ ಬಂದಾಗಲೂ ಕೂಡ ಅಲ್ಲಿ ಸಾಧಿಸಿಲ್ಲ ಅಂತಲೇ ಆಗುತ್ತೆ. ಇಲ್ಲಿ ನೋಡಿ, ಎಫ್ ಎಲ್ ಎನ್ನ ಸಾಧನೆ ಸಾಧಿಸಿದೆ ಸಾಧಿಸಿಲ್ಲ ಎಂದು ನಮೂದಿಸಿ ಅಂತ ಮಾಡಿದ್ದೀನಿ ಒಂದು ಕಾಲಮ್. ಇದು ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ ಇಲ್ಲಿ ಒಟ್ಟಿಗೆ ಕೇಳಿದ ಕೇಳ್ತಾ ಇದೆ ನೋಡ್ರಿ, ಕೊನೆಗೆ ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂದರೆ ಎಫ್ ಎಲ್ ಎನ್ ಸಾಧಿಸಿದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತಿದೆ. ಬಟ್ ಆ ಸಂದರ್ಭದಲ್ಲಿ ಈ ಕಾಲಮ್ಗಳು ನಮ್ಮ ನಮೂನೆಗಳಲ್ಲಿ ಇಲ್ಲ. ಇಲ್ಲಿ ಯಾಕೆ ಮಾಡ್ಕೊಂಡಿದ್ದೀವಿ ಅಂದರೆ ನಿಮಗೆ ಅನುಕೂಲ ಆಗಲಿ ಅಥವಾ ಸರಿಯಾಗಿ ನಮೂದಿಸಬೇಕು ಅನ್ನೋ ಕಾರಣಕ್ಕಾಗಿ ತೆಗೆದುಕೊಂಡಿದ್ದೀವಿ. ಹಾಗಾಗಿ ತಾವು ಇಲ್ಲಿ ಕೊನೆಗೆ ಏನಂದರೆ ಸಾಧಿಸಿದ ಅಂದರೆ ಸಾಧಿಸಿದ ಅಂತ ಬರಿ ಬರಿಬೇಕು, ಸಾಧಿಸಿಲ್ಲ ಅಂದರೆ ಸಾಧಿಸಿಲ್ಲ ಅಂತ ಬರವಣಿಗೆ ಮಾಡಬೇಕು. ಬಟ್ ಈ ರೀತಿ ನಾವು ನಮೂನೆಗಳನ್ನು ಭರ್ತಿ ಮಾಡಬೇಕು. ಉದಾಹರಣೆಗೆ ನಮ್ಮಲ್ಲಿ ಈಗ ನಮ್ಮ ಶಾಲೆಯಲ್ಲಿ ನೂರ ಐವತ್ತು ವಿದ್ಯಾರ್ಥಿಗಳು ಇದ್ದಾರೆ. ಎಂಟನೇ ತರಗತಿ ನೂರ ಐವತ್ತಿದ್ದಾರೆ, ಒಂಬತ್ತನೇ ತರಗತಿ ನೂರ ಎಪ್ಪತ್ತಿದ್ದಾರೆ, ಹತ್ತನೇ ತರಗತಿ ನೂರ ಐವತ್ತೊಂದಿದ್ದಾರೆ. ಬಟ್ ಇಲ್ಲಿ ಕೊಟ್ಟಿಗೆ ನಾನು ಈ ನಮೂನೆಯನ್ನು ಕೂಡ ಅಷ್ಟೇ ಮಾಡ್ಕೊಂಡಿದ್ದೀನಿ. ನಾನು ಗ್ರೂಪಲ್ಲಿ ಶೇರ್ ಮಾಡ್ಕೊಂಡಿರ್ತಕ್ಕಂಥ ನಮೂನೆ ಐವತ್ತು ಮಕ್ಕಳಿಗೆ ಅನುಕೂಲ ಅನ್ನೋಂಥ ರೀತಿಯಲ್ಲಿ ಕಳಿಸಿದ್ದೀನಿ. ಬಟ್ ನೋಡಿ, ನೂರ ಐವತ್ತು ಮಕ್ಕಳದ್ದು ಈ ರೀತಿ ಪಟ್ಟಿ ಬಂದ್ಬಿಟ್ಟಿದೆ. ಬಂದಾಗ ಇಲ್ಲಿ ಕೊನೆಗೆ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಇದು ಪ್ರಾರಂಭದಲ್ಲಿ ನಾನು ಸ್ವಲ್ಪ ಮಾಡ್ಕೊಂಡಿದ್ದೆ. ಹ್ಞೂ ನೋಡಿ, ಈ ಒಂದು ಎಲ್ ಒ ಒಂದರ ಸಂಬಂಧಪಟ್ಟಂತೆ ಇಲ್ಲಿ ಮೆನ್ಷನ್ ಮಾಡಬೇಕಾದಾಗ ಇಲ್ಲಿ ಕೆಳಗಡೆ ಸೂಚನೆ ಕೂಡ ಇದೆ. ಬಿ ಬಿ ಅಂದರೆ ಕನಿಷ್ಠ, ಪ್ರಾಥಮಿಕ ಅಂದರೆ ಬಿ, ಪ್ರಾವೀಣ್ಯತೆ ಅಂದರೆ ಪಿ ಇದೆ, ಸುಧಾರಿತ ಅಂದರೆ ಎ ಅಂತಿದೆ ಅಂತ ಅಲ್ಲಿ ಮೆನ್ಷನ್ ಮಾಡ್ರಿ ಅಂತ ಹೇಳಿದ್ದಾರೆ. ಅಂದರೆ ಒಟ್ಟು ನೂರೈವತ್ತು ಮಕ್ಕಳಲ್ಲಿ ಬಿ ಬಿ ಪಡೆದವರ ಮಕ್ಕಳ ಸಂಖ್ಯೆ ಎಷ್ಟು ಅಂತ ಅನ್ಕೊಂಡ್ರೆ ಒಂದು ಅರವತ್ತೈದು ಅಂತ ಭಾವಿಸ್ಕೊಂಡು ಅಲ್ಲಿ ಅರವತ್ತೈದು ತುಂಬಬೇಕಾಗುತ್ತೆ. ಮತ್ತೆ ಎಣಿಸ್ಕೊಂಡು ಬರಬೇಕು ಮೇಲಿಂದ ಎಷ್ಟು ಪಡ್ಕೊಂಡಿದ್ದಾರೆ ಅಂತಂದರೆ ಒಂದು ಮೂವತ್ತೈದು ಜನ ಬಿ ಪಡ್ಕೊಂಡಿದ್ದಾರೆ ಅಂತಂದರೆ ನೋಡ್ಕೋಬೇಕಾಗುತ್ತೆ. ಆನಂತರ ಒಂದು ಮೂವತ್ತು ಮಕ್ಕಳು ಪಿ ಪಡ್ಕೊಂಡಿದ್ದಾರೆ, ಒಂದು ಇಪ್ಪತ್ತು ಮಕ್ಕಳು ಮಾತ್ರ ಇದ್ದಿದ್ದಾರೆ ಅಂದರೆ ಒಟ್ಟು ನೂರೈವತ್ತು ಮಕ್ಕಳಾಯಿತು. ಬಟ್ ಈ ರೀತಿ ನಾವು ಮೆನ್ಷನ್ ಮಾಡ್ಕೋಬೇಕಾಗುತ್ತೆ ಅಂತ ಇದು ನಮ್ಮ ಒಂದು ಶಾಲಾ ಹಂತದಲ್ಲಿ ಇರುವಂಥದ್ದು ನಮಗೆ ಗೊತ್ತಾಗುತ್ತೆ. ಅಂದರೆ ನಾವು ಇನ್ನೂ ಕನಿಷ್ಠ ಅರವತ್ತೈದು ಮಕ್ಕಳಿಗೆ ಯಾವ ಸಾಮರ್ಥ್ಯಗಳು ಬರುವುದಿಲ್ಲ ಅಂತ ಅರ್ಥ. ಅಂದರೆ ಒಂದನೇ ಈ ಎಲ್ಲೋ ಅರವತ್ತೈದು ಮಕ್ಕಳಿಗೆ ಬರಂಗಿಲ್ಲ. ಒಟ್ಟಾರೆ ಇಲ್ಲಿ ಕೊನೆಗೆ ಬಂದಾಗ ಏನಾಗುತ್ತೆ ಗೊತ್ತಾ, ಸಾಧಿಸಿದ ಸಾಧಿಸಿಲ್ಲ ಅನ್ನುವಂಥ ಸಂದರ್ಭ ಬಂದ್ಬಿಟ್ರೆ ಈ ಮೇಲೆ ನಾನು ಭರ್ತಿ ಮಾಡಿದ್ದೀನಲ್ಲ, ಆ ಭರ್ತಿ ಮಾಡಿದ ನಮೂನೆಯ ಪ್ರಕಾರ ನಾವು ಇಲ್ಲಿ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ನೋಡಿ, ಒಟ್ಟು ಮಕ್ಕಳು ನೂರ ಐವತ್ತು ಅಂತ, ಒಟ್ಟು ಮಕ್ಕಳು ಎಷ್ಟಾದರೆ ನೂರ ಐವತ್ತಿದ್ದಾರೆ ನಮ್ಮಲ್ಲಿ. ಎಫ್ ಎಲ್ ಎನ್ ಸಾಧಿಸಿದ ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂದರೆ ಒಂದು ಇಪ್ಪತ್ತು ಜನ ಸಾಧಿಸಿದ್ದಾರೆ, ಇನ್ನು ನೂರ ಮೂವತ್ತು ಜನ ಸಾಧಿಸಿಲ್ಲ ಅಂತ. ಇದು ನೂರ ಮೂವತ್ತು ಜನ ಸಾಧಿಸಿಲ್ಲ ಅಂತ. ಈ ಅಂಕೆ ಸಂಖ್ಯೆಯನ್ನು ನಾವು ಏನಪ್ಪ ಅಂದರೆ ಇಲ್ಲಿ ಇದನ್ನು ಹಾಕಿಬಿಟ್ಟು ಸಾಧಿಸಿಲ್ಲ ಸಾಧಿಸಿದೆ ಅಂತಿದೆಯಲ್ಲ, ಇದೇ ಸಂಖ್ಯೆನ ಅಲ್ಲಿ ಕೊಡಬೇಕು. ಮಾತುಗಾರಿಕೆ ಎಷ್ಟು ಮಕ್ಕಳಿಗೆ ಬರ್ತದೆ ಅಂತ ಈ ನಮೂನೆಯನ್ನು ಭರ್ತಿ ಮಾಡಿಕೊಟ್ರೆ ಅವ್ರು ಸಿ ಆರ್ ಪಿ ಅವ್ರು ಕ್ರೋಢೀಕರಣ ಮಾಡ್ಕೊಂಡು ಮೇಲಂತ ಕಳಿಸ್ತಾರೆ. ಇದು ನಮಗೆ ಏನಾಗುತ್ತೆ ಅಂದರೆ ಇದು ವಾರದ ಅಂದರೆ ತಿಂಗಳಿಂದ ಮೊದಲನೇ ಮೂರನೇ ದಿನ ವರ್ಕಿಂಗ್ ಡೇ ಅಂತ ಕರಿತೀವಲ್ಲ, ಕೆಲಸದ ಮೂರನೇ ದಿನದಲ್ಲಿ ಈ ಮಾಹಿತಿಯನ್ನು ನಾವು ಸಿ ಆರ್ ಪಿ ತಲುಪಿಸುವಂಥ ಕೆಲಸ ಮಾಡಬೇಕು. ಅದಕ್ಕಿಂತ ಪೂರ್ವದಲ್ಲಿ ನಾವು ಇಷ್ಟೆಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿಟ್ಕೋಬೇಕು. ಇದು ಒಂದನೇ ತಿಂಗಳಲ್ಲಿ ನಡೆಯುವಂಥ ಚಟುವಟಿಕೆ ಇತ್ತು. ನೆಕ್ಸ್ಟ್ ಎರಡನೇ ತಿಂಗಳಿಗೆ ಬಂದಾಗ ಮತ್ತೆ ಇದೇ ರೀತಿಯಾಗಿ ನಾವು ಮತ್ತೆ ದಾಖಲೆ ಮಾಡಿಕೊಂಡು ಒಂದು ಇದು ಮಾಡಿಕೊಂಡು ಪೂರಕ ಪರೀಕ್ಷೆ ಮಾಡಿಕೊಂಡು ದಾಖಲೆಗಳನ್ನು ನಿರ್ವಹಿಸಬೇಕಾಗುತ್ತೆ. ಅಲ್ಲಿಯೂ ಕೂಡ ಮಕ್ಕಳ ಪ್ರಗತಿ ಏನಾಯಿತು ಅನ್ನೋದನ್ನು ದಾಖಲಿಸಿಕೊಂಡಾಗ ಮತ್ತೆ ಆ ತಿಂಗಳಲ್ಲಿ ಮತ್ತೆ ನಮಗೆ ವರದಿ ಕೇಳ್ತಾರೆ ಸಿ ಆರ್ ಪಿ ಅವರಾಗಲಿ ಅಥವಾ ಮೇಲಧಿಕಾರಿಗಳು ಕೇಳಿದಾಗ ನಾವು ಮತ್ತೆ ಪುನಃ ಮಾಹಿತಿ ಕೊಡಬೇಕಾಗುತ್ತೆ. ಅವಾಗ ಒಟ್ಟು ನೂರೈವತ್ತು ಮಕ್ಕಳಲ್ಲಿ ಸಾಧಿಸಿದವರು ಎಷ್ಟು, ಆಲ್ರೆಡಿ ಇಪ್ಪತ್ತು ಮಕ್ಕಳು ಮೊದಲು ಈ ತಿಂಗಳಲ್ಲಿ ಸಾಧಿಸಿದ್ದಾರೆ, ಈಗ ಆಗಸ್ಟ್ ತಿಂಗಳಲ್ಲಿ ಎಷ್ಟು ಮಂದಿ ಸಾಧಿಸ್ತಾರೆ ಅನ್ನೋದೇನಾದ್ರು ಬಂದ್ಬಿಟ್ರೆ ಅಲ್ಲಿ ಮತ್ತೆ ಸಂಖ್ಯೆ ಬದಲಾವಣೆ ಆಗುತ್ತೆ.
ಓ ಸಾಧಿಸಿದವರು ಮಕ್ಕಳ ಸಂಖ್ಯೆ ಎಷ್ಟು ರೀ ಸರ್ ಅಂತಂದರೆ ಅರವತ್ತಾಯಿತು ಅಂತ. ಅರವತ್ತಾರು ಉಳಿದವರ ಸಂಖ್ಯೆ ಎಷ್ಟು ಉಳ್ಕೊಂಡಿತ್ತು? ನೂರ ಹತ್ತು ಉಳ್ಕೊಂಡಿತ್ತು ಅಂತ. ಈ ಮತ್ತೆ ಮುಂದೆ ಸೆಪ್ಟೆಂಬರ್ ತಿಂಗಳು ಬಂದಾಗ ಮತ್ತೆ ನಾವೇನು ಮಾಡಬೇಕಾಗಿದೆ ಅಂದರೆ ಎಪ್ಪತ್ತು ಮಕ್ಕಳಾಗ್ತಾರೆ. ಅಲ್ಲಿ ಎಪ್ಪತ್ತು ಮಕ್ಕಳು ಹೋಗ್ಬಿಟ್ರೆ ಅಂದರೆ ಉಳಿತಷ್ಟು ಎಂಬತ್ತು ಮಕ್ಕಳು ಉಳಿತಾರೆ. ಮುಂದೆ ಈ ತಿಂಗಳ ತಿಂಗಳ ಬಂದಾಗ ನಮ್ಮ ಕೊನೆಗೆ ಶೈಕ್ಷಣಿಕ ವರ್ಷ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರರೊಳಗಾಗಿ ಸಂಪೂರ್ಣವಾಗಿ ನಮ್ಮ ತರಗತಿ, ನಮ್ಮ ಶಾಲೆಯಲ್ಲಿರುವಂಥ ವಿದ್ಯಾರ್ಥಿಗಳು ನೂರರಷ್ಟು ಏನಪ್ಪ ಅಂದರೆ ಎಫ್ ಎಲ್ ಎನ್ ಸಾಧಿಸಿದ ಮಕ್ಕಳ ಪಟ್ಟಿಗೆ ಸೇರಿಸುವಂಥ ಕೆಲಸ ಜವಾಬ್ದಾರಿ ನಮ್ಮದಾಗಿರ್ತದೆ. ಆ ಪ್ರಯತ್ನ ನಾವು ಮಾಡಲೇಬೇಕಾಗುತ್ತೆ, ಮಾಡಲೇಬೇಕು ಅಂತ. ಇದೇನಾದರೂ ಮಾಡಿಬಿಟ್ಟಿದೆಯಾ ಆದರೆ ಇಷ್ಟು ಆ ಮಾಹಿತಿಗಳನ್ನು ಕೊಡ್ತಾ ಹೋದಾಗ ಮುಂದೆ ಇದೇ ತರಗತಿ ಮಕ್ಕಳು ಒಂಬತ್ತಕ್ಕೆ ಬಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ನಮಗೆ ಎದುರಾಗೋಂಗಿಲ್ಲ. ಹತ್ತಕ್ಕೆ ಬಂದಾಗ ಸರಾಗವಾಗಿ ಮೂಲ ಸಾಮರ್ಥ್ಯಗಳು ಪಡ್ಕೊಂಡಿರ್ತಾರೆ. ಅವರು ಪಾಠ ಪ್ರವಚನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಶೇಕಡ ನೂರಕ್ಕೆ ನೂರಷ್ಟು ಫಲಿತಾಂಶ ಕೊಡುವುದಕ್ಕೆ ಅನುಕೂಲ ಆಗುತ್ತೆ ಅಂತ. ಭಾಳ ಆದಷ್ಟು ಕೂಡ ಕೆಲವು ಮಕ್ಕಳು ಸಾಧಿಸದೇ ಇರಬಹುದು. ಸಾಧಿಸದೇ ಇಲ್ಲದೇ ಇರತಕ್ಕಂಥ ಮಕ್ಕಳಿಗೆ ಏನಪ್ಪ ಅಂದರೆ ಅವರಿಗೆ ಪರಿಹಾರ ಬೋಧನೆ ಕೊಡುವಂಥದ್ದು, ಪುನಃ ಮತ್ತೆ ಪುನಃ ಚಟುವಟಿಕೆಗಳು ಮಾಡಿಸುವಂಥದ್ದು, ಬರೆಸುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ. ಒಟ್ಟಾರೆ ನಮ್ಮ ಇಲಾಖೆಯ ಉದ್ದೇಶವನ್ನು ನಾವು ಈಡೇರಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ಇದು ಇದೆ. ಈ ರೀತಿ ನಮೂನೆಗಳನ್ನು ಭರ್ತಿ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂತ ಅಂದ್ಕೊಂಡು ಇಷ್ಟು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಬಹುಶಃ ಇನ್ನೇನಾದರೂ ಬದಲಾವಣೆಗಳು ಅಥವಾ ನಮ್ಮ ಇದ್ರಿಗಿಂತ ವಿಚಾರಗಳು ತಮಗೆ ಗೊತ್ತಿರ್ತವೆ. ಆ ವಿಚಾರ ಗೊತ್ತಿದ್ರೂ ಕೂಡ ತಾವು ಈ ಗ್ರೂಪ್ಗಳಲ್ಲಿ ಶೇರ್ ಮಾಡಿಕೊಳ್ಳ್ರಿ, ಎಲ್ಲರಿಗೂ ಅನುಕೂಲ ಆಗಲು ಅಂತ ಅನ್ನುವಂಥ ದೃಷ್ಟಿಕೋನದಿಂದ ಈ ನಮೂನೆ ಬಗ್ಗೆ ಮತ್ತು ಪ್ರಶ್ನೆ ಪತ್ರಿಕೆ ಬಗ್ಗೆ ಮತ್ತು ಸುತ್ತೋಲೆ ಬಗ್ಗೆ ಒಂದಿಷ್ಟು ವಿಚಾರಗಳು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ತಮ್ಮೆಲ್ಲರಿಗೆ ಧನ್ಯವಾದಗಳು.